ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪೇರಂ Chakrapani Yadav ಅಂತ. ನಮ್ಮ ನರ್ಸರಿ ಬಂದು ಶ್ರೀ ಸತ್ಯಸಾಯಿ ಹಾರ್ಟಿಕಲ್ಚರ್ ನರ್ಸರಿ, ಪೇರೇಸಂದ್ರ, Chikkaballapur district. Okay, ಇವತ್ತು ನಾನು ಆ್ಯಪಲ್ ಗಿಡಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಆ್ಯಪಲ್ ವೆರೈಟಿಯಲ್ಲಿ ಅನ್ನ ವೆರೈಟಿ ಒಂದಿದೆ, H R M N ninety nine ಒಂದಿದೆ, ಡೋರ್ಸೆಟ್ ಗೋಲ್ಡನ್ ಒಂದು ವೆರೈಟಿ ಇದೆ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋ ವಿಡಿಯೋ ಮುಖಾಂತರ ನಿಮ್ಗೆ ತಿಳಿಸ್ಕೊಡ್ತೀನಿ.
ಈಗೇನು ನೋಡ್ತಾ ಇದ್ದಾರಲ್ಲ, ಇದು ಬಂದು ಅನ್ನ ವೆರೈಟಿ ಬರುತ್ತೆ. ಇಲ್ಲಿ ನೋಡ್ಬೋದು, ಅನ್ನ ವೆರೈಟಿ ಬರುತ್ತೆ. ಇದು ಬಂದು H R M N ninety nine variety ಬರುತ್ತೆ ಇದು. ಓಕೆ, ಇನ್ನೊಂದು ಡೋರ್ಸೆಟ್ ಗೋಲ್ಡನ್ ವೆರೈಟಿ ಇದೆ, ಅದನ್ನ ತೋರಿಸ್ತೀನಿ ನಿಮಗೆ. ಇದು ನೋಡ್ತಾ ಇರ್ಬೋದು, ಇದೆಲ್ಲ ಅನ್ನ ವೆರೈಟಿ ಬರುತ್ತೆ. ಇದು ಎಚ್ ಆರ್ ಎಮ್ ನೈಂಟಿ ಬರುತ್ತೆ. ಈ ಕಡೆ ಎಲ್ಲಾನು ಗಿಡಗಳಿದ್ದಾವೆ, ಆ್ಯಪಲ್ ಗಿಡವನ್ನು ಎಲ್ಲ ನಿಮ್ಗೆ ತೋರಿಸ್ತೀನಿ. ನೋಡ್ಬೋದು, ಇದು ಡೋರ್ಸೆಟ್ ಗೋಲ್ಡನ್ ವೆರೈಟಿ ಅಂತ. ಇದು ಪರಾಗಸ್ಪರ್ಶಕ್ಕೆ ಮಾತ್ರ ಕೊಡ್ತೀವಿ, ಪಾಲಿನೇಷನ್ಗೆ ಪರಾಗಸ್ಪರ್ಶಕ್ಕೆ ಕೊಡ್ತೀವಿ. ಓಕೆ, ಇದೆಲ್ಲ ಗಿಡಗಳು ಆ್ಯಪಲ್ ಗಿಡಗಳು ಆ ಕಡೆ ನೋಡ್ಬೋದು, ಎಲ್ಲ ಕಡೆನೂ ಗಿಡಗಳು ಅನ್ನೋದು ನಮ್ಮಲ್ಲಿ ಅವೈಲೇಬಲ್ ಇದೆ. ಓಕೆ, ಬೇಕಾಗಿರೋರ್ನ ಕರೆ ಮಾಡ್ಬೋದು. ಈಗೇನು ನೋಡ್ತಾ ಇದಾರಲ್ಲ, ಇದು ಬಂದು ನಾವು ನಾಟಿ ಮಾಡಿ ಒಂದೂವರೆ ವರ್ಷ ಆಗಿದೆ. ಇದರಲ್ಲಿ ಆಲ್ರೆಡಿ ಒಂದು ಏಳು ಎಂಟು ಕಾಯಿ ಮಾತ್ರ ತಗೊಂಡಿದ್ವಿ. ಈಗ ಡಿಸೆಂಬರ್ಗೂ ಇದನ್ನ ಫಲ ಬಿಡೋಣ ಅಂತ ಇದನ್ನ ಕಟಿಂಗ್ ಮಾಡಿಲ್ಲ. ಇವಾಗ ಕಟಿಂಗ್ ಮಾಡಿ ಡಿಸೆಂಬರ್ ತಿಂಗಳಲ್ಲಿ ನಾವು, ಇಲ್ಲಾಂದ್ರೆ ನವೆಂಬರ್ ಇಪ್ಪತ್ತೈದನೇ ತಾರೀಕು ಕಟಿಂಗ್ ಮಾಡಿ ಇದು ಫಸಲ್ ಬಿಡಬೇಕು ಅಂತ ಹಾಗೆ ಬಿಟ್ಟಿದ್ವಿ. ಈಗ ನೋಡ್ಬೋದು, ಕಟಿಂಗ್ ಮಾಡಿದ್ರೆ ಆಟೋಮೆಟಿಕ್ಕು ಹೂವು ಪಿಂದೆ ಬರುತ್ತೆ. ನಮ್ಮ ಕರ್ನಾಟಕದಲ್ಲಿ ಖುಷಿ ಪಡುವಂಥ ವಿಷಯ ಏನಪ್ಪ ಅಂತಂದ್ರೆ, ವರ್ಷಕ್ಕೆ ಎರಡು ಬೆಳೆ ಬರ್ತಾ ಇದೆ. ಡಿಸೆಂಬರ್ ಕಟಿಂಗ್ ಮಾಡಿರಕ್ಕಂಥದ್ದು ಬಂದು ಏಪ್ರಿಲ್ ಮೇ ತಿಂಗಳಲ್ಲಿ ಬರ್ತಾ ಇದೆ, ಮತ್ತೆ ಜುಲೈಲಿ ಕಟಿಂಗ್ ಮಾಡಿರೋದು ನವೆಂಬರ್ ತಿಂಗಳಲ್ಲಿ ಬರ್ತಾ ಇದೆ. ಈಗ ನೋಡ್ಬೋದು, ನಾವು ರೀಸೆಂಟಾಗಿ ಒಂದು ಮೂರು ತಿಂಗಳಿಂದ ಕಟಿಂಗ್ ಮಾಡಿದ್ವಿ. ಇದಕ್ಕೂ ಕಟಿಂಗ್ ಮಾಡಿದ ತಕ್ಷಣ ಈ ಕಾಯಿಗಳ ಸಂಖ್ಯೆ ಅನ್ನೋದು ಎಷ್ಟೊಂದು ಬಿಟ್ಟಿದೆ ನೋಡ್ಬೋದು. ಇದು ಡೋರ್ಸೆಟ್ ಗೋಲ್ಡನ್ ವೆರೈಟಿ ಅಂತ ನೋಡ್ಬೋದು. ಡೋರ್ಸೆಟ್ ಗೋಲ್ಡನ್ ವೆರೈಟಿ ನೋಡಿ, ಕಾಯಿಗಳ ಸಂಖ್ಯೆ. ಇದು ಜಾಸ್ತಿ ಕಲರ್ ಬರಲ್ಲ, ಕಾಯಿ ಅನ್ನೋದು ರೌಂಡ್ ಶೇಪ್ ಬರುತ್ತೆ ನಿಮಗೆ. ಕಾಯಿ ಕಾಯಿ ಅನ್ನೋದು ಗ್ರೀನರಿ ಇರುತ್ತೆ, ಈ ಎಲೆಗಳೇನೆ ಬೇರೆ ಇರುತ್ತೆ ನಿಮ್ಗೆ ಇದನ್ನ. ಈಗ ನೋಡ್ಬೋದು, ಇವೆಲ್ಲ ದೊಡ್ಡದಾಗಿದೆ ಎಲ್ಲಾನು ನೋಡಿ. ಆ ಗಿಡಕ್ಕೂ ಕಟಿಂಗ್ ಮಾಡಿದ್ವಿ ನಾವು. ಕಟಿಂಗ್ ಮಾಡಿದ ತಕ್ಷಣ ಆಟೋಮೆಟಿಕ್ ಅನ್ನೋದನ್ನ ಕಾಯಿ ಬಂದಿದೆ. ಇದು H R M N ninety nine ಅಂತ ನೋಡಿ. ಇದನ್ನ ಕಾಯಿನ ಕಲರ್ ಬರಬೇಕು, ಓಕೆನಾ. ಇದು H R M N ninety nine ಅಂತ ಹೂವು ಪಿಂದೆ ಎಲ್ಲ ಸ್ಟಾರ್ಟ್ ಆಗ್ತಾ ಇದೆ ಮತ್ತೇನು. ಓಕೆ, ಇವು ಏನು ನೋಡ್ತಾ ಇರಲ್ಲ, ಇವೆಲ್ಲ ದೊಡ್ಡ ಗಿಡಗಳು. ಇವೆಲ್ಲ ಈ ಈ ಸಲ ನಾವು ಕಟಿಂಗ್ ಮಾಡಿ ಈಗ ಫಲಕ್ ಬಿಡಬೇಕು ಅಂತಿದ್ದೀವಿ. ಇದು ಬಂದು ಒಂದ್ ಎಕರೆಗೆ ಬಂದು ನಾನ್ನೂರ ಮೂವತ್ತು ಗಿಡಗಳು ನಾಟಿ ಮಾಡ್ಬೋದು. ಗಿಡದಿಂದ ಗಿಡಕ್ಕೆ ಹತ್ತು, ಸಾಲಿನ ಸಾಲಿಗೆ ಹತ್ತು, ಗಿಡದಿಂದ ಗಿಡಕ್ಕೆ ಹತ್ತು, ಸಾಲಿನ ಸಾಲಿಗೆ ಹತ್ತು, ನಾನ್ನೂರ ಮೂವತ್ತು ಗಿಡಗಳು ನಾಟಿ ಮಾಡ್ಕೋಬೋದು. ಸ್ಟಾರ್ಟಿಂಗ್ ಅಲ್ಲಿ ಗುಂಡಿ ಅನ್ನೋದನ್ನ ಉದ್ದ ಅಗಲ ಆಳ ಒಂದೂವರೆ ಅಡಿ ಒಂದೂವರೆ ಅಡಿ ಗುಂಡಿ ತೋಡಿ ಅದ್ರ ಒಳಗಡೆ ಕೊಟ್ಟಿಗೆ ಗೊಬ್ಬರ, ಕೋಳಿ ಗೊಬ್ಬರ, ಮತ್ತೆ ಕುರಿ ಗೊಬ್ಬರನ ಹಾಕಬಾರ್ದು. ಸ್ಟಾರ್ಟಿಂಗ್ ಅಲ್ಲಿ ಎರೆಹುಳ ಗೊಬ್ಬರ ಇಲ್ಲಾಂದ್ರೆ ಬೇವಿನ ಹಿಂಡಿ, ಸೂಡೋಮೋನಾಪಾಸು ಮಿಕ್ಸ್ ಮಾಡಿ ಕೆಳಗಡೆ ಒಂದು ಕಾಲು ಕೆ ಜಿ, ಮೇಲೆ ಒಂದು ಕಾಲು ಕೆ ಜಿ, ಕೆಳಗಡೆ ಒಂದು ಇನ್ನೂರೈವತ್ತು ಗ್ರಾಮ್, ಮೇಲೆ ಒಂದು ಇನ್ನೂರೈವತ್ತು ಗ್ರಾಮ್ ಹಾಕೊಂಡು ನಾಟಿ ಮಾಡ್ಕೋಬೋದು. ಸ್ಟಾರ್ಟಿಂಗಲ್ಲಿ ಕೊಟ್ಟಿಗೆ ಗೊಬ್ಬರ, ಕುರಿ ಗೊಬ್ಬರ, ಕೋಳಿ ಗೊಬ್ಬರ ಹಾಕಬಾರ್ದು. ಓಕೆ, ಗಿಡಕ್ಕೆ ಅನ್ನೋದು ತುಂಬ ನೀರು ಕಡಿಮೆ ಕೊಡಬೇಕು. ಸ್ಟಾರ್ಟಿಂಗಲ್ಲೇ ನೀವು ಮೂರು ನಾಲ್ಕು ಅವರ್ ನೀರು ಕೊಡಬಾರ್ದು. ಓಕೆ, ಅಲ್ಲಿ ನೋಡ್ತಾ ಇರ್ಬೋದು, ಅದು ಅನ್ನ ವೆರೈಟಿ ಬರುತ್ತೆ ನಿಮ್ಗಿದು. ಇದು ಮುಂಚೆ ತೊಡೆದು ತೋರಿಸಿದ್ದು ಬಂದು ಡೋರ್ಸೆಟ್ ಗೋಲ್ಡನು, ಇದು ಅನ್ನ ವೆರೈಟಿ. ಓಕೆ, ನಾವು ಜಾಸ್ತಿ ಬಿಟ್ಟಿಲ್ಲ, ಈ ಡಿಸೆಂಬರ್ಗೆ ಬಿಡಬೇಕು ಅಂತ ಇಟ್ಟಿದ್ದೀವಿ. ಇನ್ನೊಂದು ಇದೇ ವಿಡಿಯೋದಲ್ಲಿ ನಾನು ನಿಮಗೆ ಎಮ್ ತ್ರಿಬಲ್ ಒನ್ ರೂಸ್ಟ್ ಹಾಕೋದು ಅನ್ನ ವೆರೈಟಿ ತೋರಿಸ್ತೀನಿ. ಅದು ಕಾಯಿಗಳ ಸಂಖ್ಯೆ ಜಾಸ್ತಿ ಬಂದಿದೆ. ಅದನ್ನ ಇಸ್ಪ್ರೇ ಸಿಸ್ಟಮ್, ಟ್ರ್ಯಾಲಿ ಸಿಸ್ಟಮ್ ಅಂತ ಮಾಡಿದ್ವಿ ನಾವು. ಅದನ್ನ ಅದು ದ್ರಾಕ್ಷಿ ಚಪ್ರ ಹಾಕ್ತಿರಲ್ಲ, ಆ ಥರ ನಾವು ಮಾಡಿ ಮಾಡಿದ್ದೀವಿ. ಅದನ್ನ ನಿಮಗೆ ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ದಯವಿಟ್ಟು ಕೊನೆವರೆಗೂ ನೋಡಿ. ಈ ವಿಡಿಯೋಲ್ಲಿ ಒಳ್ಳೊಳ್ಳೆ ಮಾಹಿತಿಯನ್ನು ಕೊಟ್ಟಿದ್ದೀನಿ.
ಈಗ ನೋಡ್ಬೋದು, ಇದು ಎಮ್ ತ್ರಿಪಲ್ ಒನ್ ವೆರೈಟಿ ಅಂತ. ಇದು ಕಾಯಿ ಸೈಜ್ ಯಾವ ಥರ ಬರುತ್ತೆ, ಕಾಯಿ ಸೈಜ್ ಯಾವ ಥರ ಬರುತ್ತೆ, ಕಾಯಿ ಕಲರ್ ಯಾವ ಥರ ಬರುತ್ತೆ, ಇದು ವಜನ್ ಅಂದರೆ ತೂಕ ಎಷ್ಟು ಬರುತ್ತೆ ಅಂತ ತೋರಿಸ್ತೀನಿ. ನೋಡಿ, ಒಂದು ಕಾಯಿನ ಕಟಿಂಗ್ ಮಾಡಿದ್ವಿ ನಾವು, ಕಟಿಂಗ್ ಮಾಡಿ ತೂಕ ಮಾಡ್ತಾ ಇದ್ದೀವಿ. ಇದು ಇನ್ನೂರೈವತ್ತು ಗ್ರಾಮ್ ಬರುತ್ತೆ. ಒಂದು ಕೆ ಜಿಗೆ ನಾಲ್ಕರಿಂದ ಐದು ಕಾಯಿ ಬರುತ್ತೆ. ಯಾಕಂದರೆ ಕಾಯಿ ಫಿನಿಶಿಂಗು ಚೆನ್ನಾಗಿ ಬರುತ್ತೆ, ಕಾಯಿ ಕಲರು ಚೆನ್ನಾಗಿ ಬರುತ್ತೆ, ತೂಕನೂ ಚೆನ್ನಾಗಿ ಬರುತ್ತೆ ಇದು. ಓಕೆ, ಇದು ಫಸ್ಟ್ ನಾನು ಒಂದು ಐದು ತಿಂಗಳಲ್ಲಿ ಒಂದು ಕಾಯಿನ ಟೇಸ್ಟ್ ಮಾಡಿ ನೋಡಿದ ಮೇಲೇ ತಿರ್ಗಾ ನಾನು ಇದು ಐದು ಅಡಿಗೆ ಒಂದು ಹಾಕಿದ್ದೆ. ಅದನ್ನು ನಿಮಗೆ ತೋರಿಸ್ತೀನಿ, ನಿಮ್ಮ ಮುಂದೆ ತೋರಿಸ್ತೀನಿ. ಯಾಕಂದರೆ ಇದು ಬಂದು ಹದಿನೈದರಿಂದ ಹದಿನಾರು ವರ್ಷ ಮಾತ್ರ ಲೈಫ್ ಇರುತ್ತೆ. ಓಕೆ, ಅದರಿಂದ ನಾನು ಯಾವ ರೈತರಿಗೂ ರೆಕಮೆಂಡ್ ಮಾಡಿಲ್ಲ. ಇದು ಕರ್ನಾಟಕದಲ್ಲಿ ಮೊದಲನೇ ಬಾರಿಗೆ ನಾನು ಹಾಕಿರೋದು ಎಮ್ ತ್ರಿಪಲ್ ಒನ್ ಅಂತ ಹಾಕಿದ್ದು ನೋಡಿದ್ದೀನಿ. ಬಂದಿರೋ ರೈತರಿಗೂ ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ನೋಡಿ ಯಾವ ಥರ ಈಲ್ಡಿಂಗ್ ಅನ್ನೋದು ಬಂದಿದೆ. ಯಾಕಂದರೆ ನಾವು ಒಂದು ಗಿಡಕ್ಕೆ ಮಾತ್ರ ಜಾಸ್ತಿ ಕಾಯಿಗಳು ಬಿಟ್ಟಿದ್ವಿ, ಬೇರೆ ಬೇರೆ ಗಿಡಕ್ಕೆಲ್ಲ ಒಂದು ಏಳು ಎಂಟು ಒಂಬತ್ತು ಹತ್ತು ಆ ಥರ ಮಾತ್ರ ಬಿಟ್ಟಿದ್ದೀವಿ. ಯಾಕಂದರೆ ಕಾಯಿಗಳು ಅನ್ನೋದನ್ನ ಸಂಖ್ಯೆ ಜಾಸ್ತಿ ಬಿಟ್ಟರೆ ಕಾಯಿ ಚಿಕ್ಕದಾಗಿ ಹಣ್ಣಾಗಿ ಇದಾಗತ್ತೆ. ಕಾಯಿಗಳ ಸಂಖ್ಯೆ ಕಡಿಮೆ ಬಿಟ್ಟರೆ ಏನಾಗುತ್ತೆ, ಕಾಯಿ ಅನ್ನೋದು ದಪ್ಪ ಆಗುತ್ತೆ, ಇನ್ನೂರು ಇನ್ನೂರೈವತ್ತು ಗ್ರಾಮ್ ಬರುತ್ತೆ. ಓಕೆ, ಈ ವಿಡಿಯೋದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಸಂಪೂರ್ಣ ಮಾಹಿತಿ ಕೊಟ್ಟಿದ್ದೀನಿ. ಹಂಡ್ರೆಡ್ ಪರ್ಸೆಂಟ್ ಈ ವಿಡಿಯೋ ನೀವು ಕೊನೆವರೆಗೂ ನೋಡಿ, ಒಳ್ಳೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಯಾವ ರೀತಿ ಮಾಡಿದ್ವಿ, ಹೇಗೆ ಮಾಡಿದ್ವಿ ಅನ್ನೋದನ್ನು ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತೀನಿ. ಯಾವ ಥರ ಮಾಡಿದ್ವಿ ಈ ಕೆಳಗಡೆ ನೋಡ್ಬೋದು, ನಾವು ಪ್ರತಿಯೊಂದು ಗಿಡಕ್ಕೆ ನಾವು ಈ ಬ್ಲೈಟೆಕ್ಸು ಸುಣ್ಣ ಅನ್ನೋದನ್ನು ಬಡ್ಡಿಗೆ ಅನ್ನೋದನ್ನು ಹಾಕಿದ್ವಿ. ಅದನ್ನ ಯಾವ ರೀತಿ ಹಾಕಿದ್ವಿ ಅನ್ನೋದನ್ನು ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ.
ತೋರಿಸ್ಕೊಡ್ತೀನಿ. ಇದು ನೋಡಿ, ಇದು ನಾವು ಟ್ರಾಲಿ ಸಿಸ್ಟಮ್ ಮಾಡಿದ್ವಿ. ಆ್ಯಕ್ಚುಲಿ ಬಂದಿದ್ದು ಗಿಡದಿಂದ ಗಿಡಕ್ಕೆ ಐದು ಅಡಿ, ಸಾಲಿನ ಸಾಲಿಗೆ ಹತ್ತಡಿ ಮಾಡಿದ್ದೆ ನಾನು. ಓಕೆ, ಆಮೇಲೆ ಒಂದು ಐದು ತಿಂಗಳಾದ್ಮೇಲೆ ಕಾಯಿನ ಒಂದು ಶಾಂಪಲ್ ಬಂದಿದ್ದು, ಅದು ನೋಡಿದ್ಮೇಲೆ ಚೆನ್ನಾಗಿದೆ ಅಂದ್ಬಿಟ್ಟು ತಿರ್ಗಾ ನಾವು ಗಿಡದಿಂದ ಗಿಡಕ್ಕೆ ಐದು ಅಡಿ, ಸಾಲಿನ ಸಾಲಿಗೆ ಐದು ಅಡಿಯನ್ನು ಮಾಡಿದ್ದೀವಿ. ನೋಡಿ, ಫೈವ್ ಬೈ ಫೈವ್ ಗಿಡದಿಂದ ಗಿಡಕ್ಕೆ ಐದು ಅಡಿ, ಸಾಲಿನ ಸಾಲಿಗೆ ಐದು ಮಾಡಿದ್ವಿ. ಈ ಕೂಚೆಗೆಲ್ಲ ಹಾಕಿದ್ವಿ, ಇದ್ರ ಮೇಲೆ ತಂತಿ ಎಳೆದು ಓಕೆ ಇದನ್ನ ಟ್ರಾಲಿ ಸಿಸ್ಟಮ್ ಮಾಡೋಣ ಅಂತಿದ್ವಿ. ಅದನ್ನ ನಿಮಗೆ ಈ ವಿಡಿಯೋ ಮುಖಾಂತರ ಸಂಪೂರ್ಣ ಮಾಹಿತಿಯನ್ನ ಕೊಡ್ತೀವಿ. ಈಗ ಏನ್ ನೋಡ್ತಾ ಇದ್ರಲ್ಲ, ಈ ಮಧ್ಯದಲ್ಲಿ ಇದೆಲ್ಲ ಐದು ಆರು ತಿಂಗಳ ಗಿಡಗಳು ಇವೆಲ್ಲನು. ಓಕೆ, ಈ ಸೈಡ್ ಏನ್ ನೋಡಿದ್ರಲ್ಲ, ಕಾಯಿ ಬಿಟ್ಟಿದಲ್ಲ, ಇದೆಲ್ಲ ಈಗ ಒಂದು ವರ್ಷ ಗಿಡಗಳು ಇವೆಲ್ಲನು. ಎಷ್ಟು ಸೈಜ್ ಬಂದಿದೆ ನೋಡ್ಬೋದು ನೀವು, ಎಷ್ಟೊಂದು ಕಲರ್ ಜನರೇಟ್ ಆಗಿದೆ, ಎಷ್ಟೊಂದು ಸೈಜ್ ಬಂದಿದೆ ನೋಡ್ಬೋದು. ಓಕೆ, ಇದರಲ್ಲಿ ಸಂಪೂರ್ಣ ಮಾಹಿತಿಯನ್ನ ಕೊಡ್ತಾ ಇದ್ದೀನಿ ವಿಡಿಯೋ ಮುಖಾಂತರ. ನೋಡಿ, ಈ ಕಾಯಿಗಳು ಎಷ್ಟೊಂದು ಕಲರ್ ಬಂದಿದೆ ನೋಡ್ಬೋದು ನೀವು. ತುಂಬಾ ಅದ್ಭುತವಾದಂಥ ಕಲರ್ ಬಂದಿದೆ. ಓಕೆ, ನೀರನ್ನು ಯಾವ ರೀತಿ ಮಾಡ್ಕೋಬೇಕು, ವಾಟರ್ ಮ್ಯಾನೇಜ್ಮೆಂಟ್ ಯಾವ ರೀತಿ ಮಾಡ್ಕೊಂಡ್ರೆ ಅನುಕೂಲ ಆಗುತ್ತೆ, ಗೊಬ್ಬರಗಳನ್ನ ಯಾವ ರೀತಿ ಕೊಡಬೇಕು ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿನ ನಿಮ್ಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡ್ಬೋದು, ಈ ಗಿಡಕ್ಕೆ ಏನಿಲ್ಲ ಅಂದ್ರೆ ಒಂದು ಏಳರಿಂದ ಎಂಟು ಕೆ ಜಿ ಕಾಯಿಗಳನ್ನ ಬಿಟ್ಟಿದ್ವಿ. ಯಾಕಂದ್ರೆ ತೋರಿಸ್ಬೇಕು ಅಂತ ಇಲ್ಲಿ ಬಂದಿರೋ ರೈತರಿಗೆ ಪಾಸಿಟಿವ್ ನೆಗೆಟಿವ್ ಎರಡು ತೋರಿಸ್ಬೇಕು, ಈ ತರ ಮಾಡ್ಬೇಕು, ಈ ತರ ಮಾಡಬಾರ್ದು ಅಂತ ತೋರಿಸ್ಬೇಕಂತ ಇಟ್ಟಿದ್ವಿ. ಈಗ ನೋಡಿ, ಈಗ ಒಂದು ನೂರು ನೂರೈವತ್ತು ಗ್ರಾಮಿಗೆ ಕಲರ್ ಬಂದು ಕಾಯಿ ಅನ್ನೋದನ್ನ ಹಣ್ಣಾಗ್ತಾ ಇದೆ. ಓಕೆ, ಕಾಯಿಗಳ ಸಂಖ್ಯೆ ಕಡಿಮೆ ಇರೋದು ಏನಾಗತ್ತೆ ಅಂತಂದ್ರೆ ಕಾಯಿ ದಪ್ಪ ಬರುತ್ತೆ, ಇನ್ನೂರು ಇನ್ನೂರೈವತ್ತು ಗ್ರಾಮ್ ಬರುತ್ತೆ. ಈಗ ನೋಡ್ಬೋದು ನೀವು ಎಷ್ಟೊಂದು ಕಾಯಿಗಳು ಬಿಟ್ಟಿದೆ ನೋಡ್ಬೋದು ನೀವು, ಕಾಯಿಗಳ ಸಂಖ್ಯೆ ಎಷ್ಟಿದೆ ನೋಡ್ಬೋದು ನೀವು.
ನೋಡಿ, ಈ ರೀತಿ ಕಾಯಿಗೆ ಹಂಡ್ರೆಡ್ ಪರ್ಸೆಂಟ್ ಕಲರ್ ಬರ ಬರುತ್ತೆ. ಸುಮಾರು ಜನ ಕಲರ್ ಬರಲ್ಲ, ಟೇಸ್ಟ್ ಬರಲ್ಲ ಅಂತಾರೆ. ಬನ್ನಿ ನಮ್ಮ ನರ್ಸರಿಗೆ ಬಂದು ನಮ್ಮ ಗಿಡಗಳು ನೋಡಿ, ನಮ್ಮ ಪ್ಲಾಂಟೇಶನ್ ನೋಡಿ ನೀವು ಟೇಸ್ಟ್ ಮಾಡ್ಬೋದು ಹಂಡ್ರೆಡ್ ಪರ್ಸೆಂಟು. ಓಕೆನಾ? ಇಲ್ಲಿ ನೋಡ್ಬೋದು, ಇದೆಲ್ಲ ಮಾಡಿದ್ವಿ, ಎಲ್ಲ ಕಡೆನೂ ಕಲರ್ ತುಂಬ ಅದ್ಭುತವಾಗಿ ಬಂದಿದೆ ನೋಡ್ಬೋದು. ಕಾಯಿಗಳ ಸಂಖ್ಯೆ ನೋಡಿ, ಇದಕ್ಕೂ ಕಾಯಿಗಳ ಸಂಖ್ಯೆ ನಾವು ಕಡಿಮೆ ಬಿಟ್ಟಿದ್ದೀವಿ. ಕಾಯಿ ಅನ್ನೋದು ಎಷ್ಟೊಂದು ದಪ್ಪ ಬರ್ತಾ ಇದೆ ನೋಡ್ಬೋದು. ಕಲರ್ ಅನ್ನೋದು ಯಾವ ರೀತಿ ಬಂದಿದೆ ನೋಡ್ಬೋದು ನೀವು. ಓಕೆನಾ? ಸುಮಾರು ಜನ ತಪ್ಪು ಮಾಡ್ತಾ ಇರೋದು ಏನಪ್ಪ ಅಂತಂದ್ರೆ, ಆ್ಯಪಲ್ ಗಿಡಕ್ಕೆ ಅನ್ನೋದನ್ನ ಡಿಪ್ಪರ್ ಅನ್ನೋದನ್ನ ಒಂದಡಿ ದೂರದಲ್ಲಿ ಇಡಬೇಕು. ಈಗ ನೋಡಿ, ಸ್ಟಾರ್ಟಿಂಗ್ ಈಗ ಈಗ ನಾಟಿ ಮಾಡಿ ಈಗ ನಾಲ್ಕು ತಿಂಗಳ ಗಿಡ ಇದು. ಸ್ಟಾರ್ಟಿಂಗಲ್ಲಿ ಏನು ಮಾಡಿದೀವಿ ಅಂತಂದ್ರೆ ನಾವು ನೋಡಿ, ಈಗ ಗಿಡದ ಬಡ್ಡಿ ಹತ್ರನೇ ಡಿಪ್ಪರ್ ಹಾಕಿದ್ವಿ ನಾವು. ಇಲ್ಲಿ ನೋಡ್ಬೋದು ನೀವು, ಡಿಪ್ಪರ್ ತೋರಿಸ್ತಾ ಇದ್ದೆ ನಿಮಗೆ. ಸ್ಟಾರ್ಟಿಂಗಲ್ಲಿ ಇಲ್ಲಿ ಹಾಕಿದೀವಿ. ಒಂದು ಎರಡು ತಿಂಗಳಾದ್ಮೇಲೆ ನಾವು ನಾವೇನು ಮಾಡಿದೀವಿ ಅಂತಂದ್ರೆ, ಗಿಡದಿಂದ ಒಂದಡಿ ದೂರ ಈ ಕಡೆ ಒಂದು ಹಾಕಿದೀವಿ, ಆ ಕಡೆ ಒಂದು ಹಾಕಿದೀವಿ. ನೋಡಿ, ಈ ರೀತಿ ಮಾಡ್ಕೋಬೋದು. ನೋಡಿ, ಆ ಕಡೆ ಒಂದಡಿ, ಈ ಕಡೆ ಒಂದು ಡಿಪ್ಪರ್ ಹಾಕಿದೀವಿ. ಈ ರೀತಿ ಮಾಡ್ಕೊಂಡ್ರೆ ಮಾತ್ರ ತುಂಬಾ ಅನುಕೂಲ ಆಗುತ್ತೆ. ನೀರು ಜಾಸ್ತಿ ಆದ್ರೆ ಮಾತ್ರ ಆಪಲ್ ಗಿಡ ಅನ್ನೋದನ್ನ ಎಂಟು ಒಂಬತ್ತು ತಿಂಗಳಾದ್ಮೇಲೆ ಒಂದಕ್ಕೊಂದು ಒಂದಕ್ಕೊಂದು ಗಿಡ ಅನ್ನೋದನ್ನ ಸಾಯಕ್ಕೆ ಶುರು ಆಗತ್ತೆ. ನೀರು ಪ್ರಮಾಣ ಕಡಿಮೆ ಕೊಡಬೇಕು. ಒಂದಿನ ಬಿಟ್ಟು ಒಂದಿನ ಒಂದು ಅರ್ಧ ಗಂಟೆ ಕೊಡಬೇಕು. ಎರಡು ಡಿಪ್ಪರ್ ಹಾಕಿದ್ರೆ ಅರ್ಧ ಗಂಟೆ ಕೊಡಿ, ಒಂದು ಡಿಪ್ಪರ್ ಹಾಕಿದ್ರೆ ಒನ್ ಅವರ್ ಕೊಡಿ. ಓಕೆನಾ? ಸ್ಟಾರ್ಟಿಂಗ್ ಒಂದು ಆರು ಒಂದು ಮೂರು ನಾಲ್ಕು ತಿಂಗಳ ಮೂರು ನಾಲ್ಕು ತಿಂಗಳಾದ್ಮೇಲೆ ಮೂರು ದಿನಕ್ಕೆ ಒಂದ್ಸಲ ಒಂದು ಗಂಟೆ ಕಾಲ ಮಾತ್ರ ಕೊಡಬೇಕು. ಸಿಂಗಲ್ ಡಿಪ್ಪರ್ ಹಾಕಿದ್ರೆ ಒಂದಡಿ ದೂರದಲ್ಲಿ ಇಟ್ಕೋಬಹುದು ನೀವು. ನೋಡಿ, ಇದು ಸಿಂಗಲ್ ಡಿಪ್ಪರ್ ಹಾಕಿದೀವಲ್ಲ, ಇದು ಒಂದಡಿ ದೂರದಲ್ಲಿ ಇಟ್ಟಿದ್ವಿ. ಈ ರೀತಿ ಒಂದಡಿ ದೂರದಲ್ಲಿ ಇದ್ರೆ ಮಾತ್ರ ಗಿಡ ಅನ್ನೋದನ್ನ ನಿಮಗೆ ಬಾಳಿಕೆ ಬರುತ್ತೆ, ರೂಟ್ ರಾಟ್ ಬರಲ್ಲ, ರೂಟ್ ಬರ್ನ್ ಬರಲ್ಲ, ನಮಗೆ ವಿಲ್ಟ್ ಬರಲ್ಲ, ಯಾವುದೇ ರೀತಿ ಗಿಡಕ್ಕೆ ಅನ್ನೋದ್ರ ಸಮಸ್ಯೆಗಳು ಬರೋದಿಲ್ಲ. ಇನ್ನೊಂದೇನಪ್ಪ ಅಂತಂದ್ರೆ, ಎಲ್ಲ ರೈತರಿಗೆ ಹೇಳ್ತೀನಿ, ಸೋಲಾರ್ ಟ್ರ್ಯಾಪ್ಗಳನ್ನ ನೋಡಿ, ಈಗೇನು ನಾವು ಹಾಕಿದೀವಲ್ಲ ಸೋಲಾರ್ ಟ್ರ್ಯಾಪ್ಗಳನ್ನ, ಸೋಲಾರ್ ಟ್ರ್ಯಾಪ್ಗಳನ್ನ ಹಾಕೊಂಡ್ರೆ ನಿಮಗೆ ಈ ಎಲೆ ಕಡಿಯೋದು ಮತ್ತೆ ಈ ಮಿಲಿ ಬಗ್ಗು, ಓಕೆ, ಇಂಥವೆಲ್ಲ ಸಮಸ್ಯೆ ಬರಲ್ಲ ನಿಮಗೆ. ನೋಡ್ಬೋದು ಪಕ್ಕದಲ್ಲಿರೋ ಗಿಡಕ್ಕೆ ಎಷ್ಟೊಂದು ಚೆನ್ನಾಗಿದೆ. ಇದು ಸೋಲಾರ್ ಟ್ರ್ಯಾಪ್ ಅಂತ. ಇದು ಸಾಯಂಕಾಲ ಆರು ಗಂಟೆಗೆ ಆನ್ ಆಗುತ್ತೆ, ರಾತ್ರಿ ಹತ್ತು ಗಂಟೆಗೆ ಆಫ್ ಆಗುತ್ತೆ. ಇದು ಸಾಯಂಕಾಲ ಆರು ಗಂಟೆಗೆ ಆನ್ ಆಗುತ್ತೆ, ರಾತ್ರಿ ಹತ್ತು ಗಂಟೆಗೆ ಆಫ್ ಆಗುತ್ತೆ. ಇದು ಆಟೋಮೆಟಿಕ್ಲಿ ಸೋಲಾರ್ ಪ್ಯಾನಲ್ ಇದೆ, ನೋಡ್ಬೋದು ನೀವು. ಮೇಲೆ ಸೋಲಾರ್ ಪ್ಯಾನಲ್ ಇದೆ. ಇದು ಒಳಗಡೆ ಅನ್ನೋದು ಎಷ್ಟೊಂದು ಹುಳ ಬಿದ್ದು ಸತ್ತೋಗಿದೆ ನೋಡಬಹುದು. ಇದು ನಾವು ಇದನ್ನ ಹಾಕಿ ನಾಲ್ಕು ಐದು ತಿಂಗಳಾಗಿದೆ. ಈಗ ಹುಳ ಬೀಳೋದನ್ನು ಕಡಿಮೆ ಆಗಿದೆ. ಇದು ಎರಡು ಮೂರು ದಿನಕ್ಕೆ ಒಂದ್ಸಲ ಇದನ್ನು ಚೇಂಜ್ ಮಾಡಬೇಕು. ಇದ್ರ ಒಳಗಡೆ ಒಂದು ಲೀಟರ್ ನೀರು ಹಾಕಿ ಕೆಮಿಕಲ್ ಏನು ಬೇಕಾದ್ರೂ ಹಾಕ್ಬೋದು, ಇಲ್ಲ ಬೆಲ್ಲದ ನೀರಾದ್ರೂ ಹಾಕೋಬೋದು, ಇಲ್ಲಾಂದ್ರೆ ವೇಸ್ಟ್ ಡಿಕಂಪೋಸರ್ ನೀರಾದ್ರೂ ಹಾಕೋಬೋದು ನೀವು. ಇದು ಸೋಲಾರ್ ಪ್ಯಾನಲ್ ಅಂತ ಇದು. ಇದೊಂದು ಎಕರೆಗೆ ಬಂದು ಎರಡು ಮೂರು ಹಾಕೋಬೇಕಾಗತ್ತೆ. ಮತ್ತೆ ಊಜಿ ಬುಟ್ಟಗಳು ನಾನು ತೋರಿಸ್ತೇನೆ ನಿಮಗೆ. ಊಜಿ ಬುಟ್ಟಗಳನ್ನ ಯಾವ ರೀತಿ ಹಾಕೋಬೇಕು ಅಂತ, ಊಜಿ ಬುಟ್ಟಗಳನ್ನ ಹಾಕೊಂಡ್ರೆ ಎಷ್ಟೊಂದು ಉಪಯೋಗ ಇದೆ ಅಂತ ಈ ವಿಡಿಯೋ ಮುಖಾಂತರ ನಾನು ತಿಳಿಸ್ಕೊಡ್ತಾ ಇದ್ದೀನಿ ನಿಮಗೆ. ಇಲ್ಲಿ ನೋಡ್ಬೋದು, ಈ ಗಿಡಕ್ಕೆ ಏನಿಲ್ಲ ಅಂತಂದ್ರೆ ಒಂದು ಇಪ್ಪತ್ತೈದರಿಂದ ಮೂವತ್ತು ಕಾಯಿಗಳಿದ್ದಾವೆ. ಇದು ಯಾವುದೇ ರೀತಿ ಒಂದು ಕಾಯಿನೂ ಡ್ಯಾಮೇಜ್ ಆಗಿಲ್ಲ. ಅದು ಏನಕ್ಕೆ ಆಗಿಲ್ಲ ಅಂತಂದ್ರೆ because of ನಾವು ಊಜಿ ಬುಟ್ಟ ಅನ್ನೋದು ಹಾಕಿದೀವಿ, ಫ್ರೂಟ್ ಫ್ಲೈ ಟ್ರಾಪ್ಸ್ ಅನ್ನು ಹಾಕಿದೀವಿ ನೋಡಿ. ಊಜಿ ಬುಟ್ಟಗಳು ಹಾಕೋದ್ರಿಂದ ಎಷ್ಟೊಂದು ಹುಳ ಬಿದ್ದಿದೆ ಅಂತ ಇವಾಗ ತೋರಿಸ್ತೀನಿ ನಿಮಗೆ. ಇದನ್ನ ಓಪನ್ ಮಾಡಪ್ಪ.
ನೋಡಿ ಇವಾಗ ಓಪನ್ ಮಾಡಿ ತೋರಿಸಿ ನಿಮ್ಗೆ ಎಷ್ಟೊಂದು ಹುಳ ಇದೆ ನೋಡ್ಬೋದು, ಒಳಗಡೆ ಎಲ್ಲ ನೋಡ್ಬೋದು. ನೋಡಿ ಹಿಂಗೆ ಮಾಡಪ್ಪ ಒಂಚೂರು ನೋಡ್ಬೋದು ಎಷ್ಟೊಂದು ಬಿದ್ದೋಗಿದೆ ನೋಡ್ಬೋದು ನೀವು. ನೋಡಿ ಹಿಂಗೆ ಮಾಡು, ಇಲ್ಲಿ ನೋಡ್ಬೋದು. ನೋಡಿ ಏನಿಲ್ಲ ಅಂತಂದ್ರೆ ಒಂದು ನೂರಿಂದ ನೂರೈವತ್ತು ಹುಳ ಬಿದ್ದಿದೆ. ಒಂದು ಹುಳ ಬಂದು ನೂರು ಕಾಯಿನ ಡ್ಯಾಮೇಜ್ ಮಾಡ್ತದೆ. ದಯವಿಟ್ಟು ಗಮನ ಪಟ್ಟು ಕೇಳಿಸ್ಕೊಳ್ಳಿ, ಒಂದು ಹುಳ ಅನ್ನೋದನ್ನ ನೂರು ಕಾಯಿನ ಡ್ಯಾಮೇಜ್ ಮಾಡ್ತಾ ಇದೆ. ಓಕೆ, ಈಗ ಹೂವು ಪಿಂದು ಹೂವು ಪಿಂದೆ ಬರೋಕ್ ಮುಂಚೆನೆ ನೀವು ಈ ಊಜಿ ಬುಟ್ಟೆಗಳನ್ನ ಒಂದ್ ಎಕರೆಗೆ ಹತ್ತು ಬುಟ್ಟೆಗಳನ್ನ ಹಾಕೊಳ್ಳಿ. ಸೋಲಾರ್ ಟ್ರ್ಯಾಪ್ ಅನ್ನೋದನ್ನ ನೀವು ಒಂದ್ ಎಕರೆಗೆ ಬಂದು ಒಂದು ಮೂರು ಸೋಲಾರ್ ಟ್ರ್ಯಾಪ್ಗಳನ್ನ ಇನ್ಸ್ಟಾಲ್ ಮಾಡ್ಕೊಂಡ್ರೆ ಈ ಗಿಡಗಳು ಅನ್ನೋದನ್ನ ನಿಮಗೆ ಈ ಹುಳ ಕಡಿಯೋದಾಗ್ಲಿ, ಊಜಿ ಆಗ್ಲಿ, ಮತ್ತೆ ಇನ್ಸೆಕ್ಟಿವ್ಸ್ ಯಾವ ಯಾವುದೇ ಆಗ್ಲಿ ನಿಮಗೆ ಕಡಿಮೆ ಆಗತ್ತೆ. ಇವೆಲ್ಲ ಮಾಡಿರೋದ್ರಿಂದ ನಮಗೆ ಈ ಗಿಡಗಳು ಅನ್ನೋದು ಇಷ್ಟೊಂದು ಅದ್ಭುತವಾಗಿ ಬಂದಿದೆ. ಈಗ ನೋಡ್ತಾ ಇರೋ ಬಂದು ಇದು ಎಮ್ ತ್ರಿಪಲ್ ಒನ್ ಅಂತ. ಇದು ಆಕ್ಚುಲಿ ಇದು ಅನ್ನ ಹಾರ್ಮೋನ್ ಡೋರ್ ಸೆಟ್ ಇದನ್ನು, ಆದ್ರೆ ಕೆಳಗಡೆ ಏನಪ್ಪ ಅಂತಂದ್ರೆ ರೂಟ್ಸ್ಟಾಕ್ ಬೇರೆ ಇರುತ್ತೆ ಅಷ್ಟೇ. ಇದು ನಾವು ಟ್ರಯಲ್ ಮಾಡೋಣ ಅಂತ ಯಾವ ರೈತರಿಗೆ ಯಾರು ಜಾಸ್ತಿ ಕೊಟ್ಟಿಲ್ಲ ನಾನು. ಓಕೆ, ಯಾವ ಒಬ್ಬೊಬ್ಬರಿಗೆ ಐದು ಗಿಡ ಹತ್ತು ಗಿಡ ಮಾತ್ರ ಸ್ಯಾಂಪಲ್ ಕೊಟ್ಟಿದ್ದು ಅಷ್ಟೇ. ಇದು ಫಸ್ಟ್ ಟೈಮ್ ನಾವೇ ಹಾಕಿರೋದು ಎಮ್ ತ್ರಿಪಲ್ ಒನ್ ವೆರೈಟಿ ಅಂತ. ಇದು ಇದು ಚೆನ್ನಾಗಿ ಬಂದಿದೆ, ನಮ್ಮ ಕರ್ನಾಟಕದಲ್ಲಿನೂ ಹೊಂದಿಕೆ ಆಗಿದೆ ಇದು. ವರ್ಷಕ್ಕೆ ಎರಡು ಬಲೆ ಅನ್ನೋದ್ರ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ಮತ್ತು ರೈತರು ಕೊಟ್ಟಿರೋದು ನಾನು ವೆರೈಟಿ ಅನ್ನ ಹರ್ಮನ್ ಡೋರ್ಸೆಟ್, ಅದನ್ನು ಸಹಿತ ನಿಮ್ಗೆ ಇದು ಲೈಫ್ ಕಡಿಮೆ ಇರುತ್ತೆ. ಈಗ ಏನು ನೋಡ್ತಾ ಇದ್ರಲ್ಲ ಎಮ್ ತ್ರಿಪಲ್ ಒನ್ ಅಂತ, ಇದು ಒಂದು ವರ್ಷಕ್ಕೆ ಬೆಳೆ ಬರುತ್ತೆ. ಆದರೆ ಒಂದು ಹದಿನೈದು ವರ್ಷ, ಒಂದು ಹದಿನಾಲ್ಕು ವರ್ಷ ಮಾತ್ರ ಲೈಫ್ ಬರುತ್ತೆ. ಈಗೇನು ಅನ್ನ ಹರ್ಮನ್ ಡೋರ್ಸೆಟ್ ಮೊದಲನೇದಾಗಿ ತೋರಿಸಿದ್ನಲ್ಲ ನಿಮಗೆ, ಅದು ಒಂದು ಮೂವತ್ತು ವರ್ಷ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಲೈಫ್ ಬರುತ್ತೆ ನಿಮಗೆ. ಇದು ಇದು ಲೈಫ್ ಕಡಿಮೆ ಇರುತ್ತೆ ನಿಮಗಿದು. ಇದು ಸ್ವಲ್ಪ ರೋಗ ರೋಗಗಳ ಸಂಖ್ಯೆ ಸ್ವಲ್ಪ ಜಾಸ್ತಿ ಇರುತ್ತೆ ಇದು. ಓಕೆ, ನಿಮಗೆ ಅದು ಎಚ್ ಆರ್ ಅದು ಬೀಜದಿಂದ ಗ್ರಾಫ್ಟಿಂಗ್ ಮಾಡಿರ್ಕೊಂತ ರೈತರಿಗೆಲ್ಲರೂ ಕೊಟ್ಟಿರೋದು ಬಂದು ನಿಮಗೆ ಅದು ರೋಗಗಳು ಕಡಿಮೆ ಇರುತ್ತೆ, ಮೂವತ್ತು ವರ್ಷ ಲೈಫ್ ಬರುತ್ತೆ ನಿಮಗೆ ಅದು. ಇಲ್ಲಿ ನೋಡ್ಬೋದು ನೀವು ನೋಡಿ, ಇಲ್ಲಿ ಕಾಯಿಗಳ ಸಂಖ್ಯೆ ಇದೆ ಮತ್ತು ಇಲ್ಲಿ ಹೂವು ಪಿಂದೆ ಅನ್ನೋದನ್ನ ಸ್ಟಾರ್ಟ್ ಆಗ್ತಾ ಇದೆ ನೋಡ್ಬೋದು. ಇಲ್ಲಿ ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಹೂವು ಪಿಂದೆ ಸ್ಟಾರ್ಟ್ ಆಗ್ತಾ ಇದೆ. ಮತ್ತು ಇಲ್ಲಿ ನೋಡ್ಬೋದು ನೋಡಿ, ಇಲ್ಲಿ ಕಾಯಿಗಳ ಸಂಖ್ಯೆ ಎಷ್ಟಿದೆ ನೋಡ್ಬೋದು ನೀವು ಇಲ್ಲಿ. ಓಕೆ, ಇಲ್ಲಿ ಕಾಯಿಗಳ ಸಂಖ್ಯೆ ಇದೆ ಮತ್ತು ಅದೇ ಬ್ರಾಂಚಸ್ಗೆ ನೋಡ್ಬೋದು ನೀವು ಹೂವು ಪಿಂದೆ ಅನ್ನೋದನ್ನ ಸ್ಟಾರ್ಟ್ ಆಗ್ತಾ ಇದೆ ನೋಡ್ಬೋದು ನೀವು. ನೀಟಾಗಿ ತೋರಿಸ್ತಾ ಇದೆ ನಿಮಗೆ ನೋಡಿ. ಈ ರೀತಿ ಅನ್ನೋದನ್ನ ಇಡೀ ವರ್ಷ ಅನ್ನೋದನ್ನ ನಮ್ಮ ಕರ್ನಾಟಕದಲ್ಲಿ ಈ ಆಪಿಲ್ ಬೆಳೆ ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ಬರ್ತಾ ಇದೆ. ಇದನ್ನ ಯಾವ ರೀತಿ ಮಾಡ್ಕೋಬೇಕು, ಹೇಗೆ ಮಾಡ್ಕೋಬೇಕು ಅಂತ ನೀವು ನಮ್ಮ ನರ್ಸರಿ ಹತ್ರ ಬಂದು ಭೇಟಿ ಮಾಡಿ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ತಗೊಂಡ್ರೆ ತುಂಬಾ ಅನುಕೂಲ ಆಗತ್ತೆ. ನೋಡಿ ಇಲ್ಲಿ ನೋಡ್ಬೋದು, ನೋಡಿ ಇಲ್ಲಿ ಕಾಯಿಗಳ ಸಂಖ್ಯೆ ಬಂದಿದೆ. ಇಲ್ಲಿ ನೋಡ್ಬೋದು ಕಾಯಿ ಇದೆ, ಅದೇ ರೆಂಬೆಗೆ ನೋಡ್ಬೋದು ನೀವು ಈ ಫ್ಲವರಿಂಗ್ ಅನ್ನೋದು ಸ್ಟಾರ್ಟ್ ಆಗಿದೆ. ಏನಕ್ಕೆ ಸ್ಟಾರ್ಟ್ ಆಗಿದೆ? ಬೆಂಡ್ ಮಾಡಿರೋದ್ರಿಂದ ಮತ್ತೆ ತಿರ್ಗಾ ಫ್ಲವರಿಂಗ್ ಅನ್ನೋದು ಸ್ಟಾರ್ಟ್ ಆಗಿದೆ. ಓಕೆ, ಬರ್ಡ್ಸ್ ಅನ್ನೋದು ಆಟೋಮೆಟಿಕ್ ಓಪನ್ ಆಗಿದೆ. ನಾವು ಅದಕ್ಕೆ ಏನ್ ಮಾಡ್ತಾ ಇದೀವಿ ಅಂತಂದ್ರೆ ನಾವು ಟ್ರ್ಯಾಲಿ ಸಿಸ್ಟಮ್ ಮಾಡ್ತಾ ಇದೀವಿ. ಟ್ರ್ಯಾಲಿ ಸಿಸ್ಟಮ್ ಅಂತಂದ್ರೆ ಈಗ ನೋಡಿ, ನಾವು ಇಪ್ಪತ್ತಡಿಗೊಂದು ಕೂಚೆಗಳು ಹಾಕಿ ನೋಡಿ, ಇಪ್ಪತ್ತಡಿಗೊಂದು ಕೂಚೆಗಳು ಹಾಕಿ ಓಕೆ, ಇಲ್ಲಿ ನೋಡಿ ಕಾಯಿ ಅನ್ನೋದನ್ನ ಕೆಳಗಡೆ ಬೀಳ್ತಾ ಇತ್ತು. ನಾವೇನು ಮಾಡಿದ್ವು ಅಂದ್ರೆ ಟ್ರಾಲಿ ಸಿಸ್ಟಮ್ ಮಾಡಿ ಇದನ್ನ ಬೆಂಡ್ ಮಾಡಿ ಈ ತಂತಿ ಮೇಲೇನ ಈ ಕಾಯಿಗಳನ್ನ ಕೂರಿಸಿದೀವಿ ನೋಡ್ಬೋದು ನೀವು. ನೋಡಿ ನಿಮ್ಗೆ ನೀಟಾಗಿ ತೋರಿಸ್ತೀನಿ. ಈ ತಂತಿ ಮೇಲೆ ಅನ್ನೋದನ್ನ ನಾವು ಕಾಯಿಗಳನ್ನ ಕೂರಿಸಿದೀವಿ ನೋಡ್ಬೋದು. ನೋಡಿ ಆ ಕಡೆ ಒಂದು, ಈ ಕಡೆ ಒಂದು ಬ್ರಾಂಚಸ್.
ನೋಡಿ, ಈ ರೀತಿ ನಾವು ಮಾಡ್ತಾ ಇದೀವಿ. ಇದು ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಓಕೆ, ಇದೆಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ನೋಡಿ, ಸುಮಾರು ಜನ ಹೇಳ್ತಾರೆ ನಮ್ಮಲ್ಲಿ ಕಲರ್ ಬರಲ್ಲ ಅಂತ. ಯಾಕೆ ಕಲರ್ ಬರಲ್ಲ ಹೇಳಿ? ನೋಡಿ, ಎಷ್ಟೊಂದು ಕಲರ್ ಬಂದಿದೆ, ಎಷ್ಟೊಂದು ಅದ್ಭುತವಾಗಿ ಕಲರ್ ಬಂದಿದೆ ನೋಡ್ಬೋದು ನೀವು. ಎಷ್ಟು ನೀಟಾಗಿದೆ ನೋಡ್ಬೋದು. ಇಲ್ಲಿ ನೋಡ್ಬೋದು, ಇಲ್ಲಿ ಒಂದೊಂದು ಕೋಲ್ ನೆಡ್ತೀವಿ. ಯಾಕಂದ್ರೆ ನೋಡಿ, ಒಂದು ಒಂದು ಎರಡು ಮೂರು ನಾಲ್ಕು ಐದು ಐದು ಕೋಲ್ಗಳನ್ನ ಹಾಕಿ ಆಮೇಲೆ ಇಲ್ಲಿ ಪೈಪ್ ಸಿಸ್ಟಮ್ ಅನ್ನೋದನ್ನ ಮಾಡಿದೀವಿ. ಇಲ್ಲಿ ಬಂದು ನೀವು ನೇರವಾಗಿ ನಮ್ಮ ತೋಟಕ್ಕೆ ಬಂದು ನೋಡ್ಬೋದು. ಮೊನ್ನೆ ಒಂದು ಹತ್ತು ದಿವಸ ಕಂಟಿನ್ಯೂ ಮಳೆ ಇತ್ತು, ಅದರಿಂದ ಕಸ ಅನ್ನೋದು ಬೆಳ್ಕೊಂಡಿದೆ. ಇದಕ್ಕೆಲ್ಲ ನಾವು ಸುಮಾರು ಜನ ಕೇಳ್ಬೋದು, ನೀವು ಇದಕ್ಕೂ ಕಳೆ ಹೆಂಗ್ ತೆಗಿತೀರಾ ಅಂತ. ನಾವು ಇದೆಲ್ಲ ಫುಲ್ ವೀಡ್ ಮ್ಯಾಟ್ ಹಾಕ್ತಾ ಇದೀವಿ. ಯಾಕಂದ್ರೆ ವೀಡ್ ಮ್ಯಾಟ್ ಹಾಕಿಲ್ಲ ಅಂದ್ರೆ ಕಳೆಗೂ ತಡ್ಕೊಳಕ್ಕಾಗಲ್ಲ, ಸಿಕ್ಕಾಪಟ್ಟೆ ಕಳೆ ಅನ್ನೋದು ಬಂದೇ ಬರುತ್ತೆ. ನೋಡಿ, ವೀಡ್ ಮ್ಯಾಟ್ ಅನ್ನೋದು ಹಾಕಿದ್ವಿ. ಆ್ಯಕ್ಚುಲಿ ಬಂದು ಇದು ಒಂದೂವರೆ ವರ್ಷ ಗಿಡ ಇದು. ಓಕೆ, ಹನ್ನ ಹರ್ಮನ್ ಡೋರ್ಸೆಟ್ ಇದು. ಇದು ಏನಪ್ಪ ಅಂದ್ರೆ ಚೆನ್ನಾಗಿ ಡೆವಲಪ್ಮೆಂಟ್ ಆಗುತ್ತೆ. ಏನಕ್ಕೆ ಡೆವಲಪ್ಮೆಂಟ್ ಆಗಿದೆ ಅಂತಂದ್ರೆ ನಾವು ವೀಡ್ ಮ್ಯಾಟ್ ಅನ್ನೋದು ಹಾಕಿದ್ವಿ. ವೀಡ್ ಮ್ಯಾಟ್ ಅಂದ್ರೆ ಈ ವೀಡ್ ಮ್ಯಾಟ್ ಒಂದು ಹಂಡ್ರೆಡ್ ಜಿ ಎಸ್ ಎಂ ಬರುತ್ತೆ, ಏಳು ವರ್ಷ ಅನ್ನೋದು ಬಾಳಿಕೆ ಬರುತ್ತೆ. ಓಕೆ, ಈಗ ನಾವು ಇದನ್ನ ಹಾಕಿ ಆಲ್ಮೋಸ್ಟ್ ಈಗ ಒಂದೂವರೆ ವರ್ಷ ಆಗಿದೆ. ಅಂದ್ರೆ ನಾವು ನಾಲ್ಕು ತಿಂಗಳಾದ್ಮೇಲೆ ವೀಡ್ ಮ್ಯಾಟನ್ನು ಹಾಕಿರೋದು. ಓಕೆ, ಗಿಡ ನಾಟಿ ಮಾಡಿ ಒಂದೂವರೆ ವರ್ಷ ಆಗಿದೆ. ಆ ವೀಡ್ ಮ್ಯಾಟ್ ಹಾಕಿ ಏನಾಗಿದೆ, ಹನ್ನೊಂದು ತಿಂಗಳಾಗಿದೆ. ಓಕೆ, ಈ ವೀಡ್ ಮ್ಯಾಟ್ ಹಾಕಿರೋದ್ರಿಂದ ಗಿಡಗಳು ಅನ್ನೋದು ಎಷ್ಟೊಂದು ಡೆವಲಪ್ಮೆಂಟ್ ಜಾಸ್ತಿ ಆಗಿದೆ ನೋಡ್ಬೋದು ನೀವು. ನಾವು ಡಿಪ್ಪರು ಅಷ್ಟೇ ನಾವು ಚೇಂಜ್ ಮಾಡಿದ್ದೀವಿ, ನಿಮ್ಗೆ ತೋರಿಸ್ತೀನಿ ನಾವು ಯಾವ ಮಟ್ಟಕ್ಕೆ ಡ್ರಿಪ್ಪರನ್ನು ಚೇಂಜ್ ಮಾಡಿದ್ದೀವಿ ಅಂತ. ಇಲ್ಲಿ ನೋಡ್ಬೋದು, ಆ ಕಡೆ ಒಂದಡಿ ಈ ಕಡೆ ಒಂದಡಿ ಡ್ರಿಪ್ಪರ್ ಅನ್ನೋದನ್ನ ಚೇಂಜ್ ಮಾಡಿದ್ದೀವಿ. ಆ ಕಡೆ ಒಂದು ಡಿಪ್ಪರ್ ಇದೆ, ಈ ಕಡೆ ಒಂದಿದೆ ನೋಡ್ಬೋದು. ಓಕೆ, ಈ ರೀತಿ ಚೇಂಜ್ ಮಾಡಿದ್ವಿ. ವೀಡ್ ಮ್ಯಾಟ್ ಹಾಕಿರೋದ್ರಿಂದ ಎಷ್ಟೊಂದು ಗಿಡಗಳು ಅಂದ್ರೂ ಡೆವಲಪ್ಮೆಂಟ್ ಎಷ್ಟೊಂದು ಅದ್ಭುತವಾಗಿದೆ ನೋಡ್ಬೋದು. ಸುಮಾರು ಜನ ಫೋನಲ್ಲಿ ಎಲ್ಲ ಹಾಕ್ಬೇಕು ಅಂದ್ರೆ ಆಗಲ್ಲ, ನೇರವಾಗಿ ಬಂದು ನಮ್ಮ ನರ್ಸರಿಯನ್ನು ನೋಡಿ ಯಾವ ರೀತಿ ಮಾಡಿದ್ವಿ, ಹೇಗೆ ಹೇಗೆ ಮಾಡಿದ್ವಿ ಅಂತ ಸಂಪೂರ್ಣ ಮಾಹಿತಿ ತಗೊಂಡು ನೀವು ನೀವು ಪ್ಲಾಂಟೇಶನ್ ಮಾಡ್ಕೋಬೋದು. ಇನ್ನು ನಿಮಗೆ ಬರ್ತದೋ ಇಲ್ಲ ಅಂತ ಅಂದಿದ್ರೆ ಒಂದು ಹತ್ತು ಗಿಡ ತಗೊಂಡೋಗಿ ನಾಟಿ ಮಾಡಿ, ಓಕೆ, ರಿಸಲ್ಟ್ ಬಂದಮೇಲೆ ತಿರ್ಗಾ ನೀವು ಎಕರೆ ಗಟ್ಟಲೆ ಮಾಡ್ಕೋಬೋದು. ಇದರಲ್ಲಿ ಸಹಿತ ಕಾಯಿಗಳ ಸಂಖ್ಯೆ ಅನ್ನೋದು ಬಂದಿದೆ, ಬರ್ತಾನೂ ಇದೆ ಕಂಟಿನ್ಯೂ. ನೋಡಿ, ಕಾಯಿಗಳ ಸಂಖ್ಯೆ ಅನ್ನೋದು ಬರ್ತಾ ಇದೆ, ಇಲ್ಲಿ ನೋಡ್ಬೋದು. ಇದು ಬಂದು ಡೋರ್ಸೆಟ್ ಗೋಲ್ಡನ್ ವೆರೈಟಿ ನೋಡು, ಕಾಯಿಗಳ ಸಂಖ್ಯೆ ಎಷ್ಟೊಂದು ಬಿಡ್ತಾ ಇದೆ ಅಂತ ನೋಡ್ಬೋದು ನೀವು. ಓಕೆ, ಇದು ಬಂದು ಅನ್ನ ವೆರೈಟಿ. ಓಕೆ, ಇನ್ನೊಂದು ಬಂದು H R M ninety nine ತೋರ್ಸಪ್ಪ ಇದು ನೋಡು, ಇದು H R M N ninety nine ನೋಡ್ಬೋದು ಕಾಯಿಗಳೆಲ್ಲನೂ H R M N ninety nine. Okay, ಇದು ಅನ್ನ ವೆರೈಟಿ ನೋಡ್ಬೇಕು. ನೀರು ನೀರು ಜಾಸ್ತಿ ಕೊಟ್ಟರೆ ಏನಾಗುತ್ತೆ ಅಂತಂದರೆ, ಇಲ್ಲಿ ನಿಮಗೊಂದು ಎಕ್ಸಾಂಪಲ್ ತೋರಿಸಿ ನಿಮಗೆ ನೋಡಿ. ಇದಕ್ಕೆ ನಾವೇನು ಮಾಡಿದ್ದೀವಿ ಅಂತಂದರೆ ಎರಡು ಡ್ರಿಪ್ಪರ್ ಹಾಕಿದ್ದೀವಿ. ಎರಡು ಡ್ರಿಪ್ಪರ್ ಅಂದರೆ ಒಂದೊಂದು ಗಿಡಕ್ಕೆ ಒಂದು ಗಂಟೆಗೆ ಮೂವತ್ತೆರಡು ಲೀಟ್ರ್ ಬೀಳ್ತದೆ ನೀರು. ಅದರಿಂದ ಏನಾಗಿದೆ ಅಂತ ನೀರು ಜಾಸ್ತಿ ಆಗಿ ಗಿಡ ಅನ್ನೋದನ್ನ ಈ ಥರ ಡ್ಯಾಮೇಜ್ ಆಗಿದೆ. ಇಲ್ಲಿ ಬಂದಿರೋ ರೈತರಿಗೆ ಬರೀ ಕಾಯಿಗಳು ತೋರಿಸೋದು, ಗಿಡ ತೋರಿಸಿದ್ರೆ ಅವ್ರಿಗೆ ಏನು ಅರ್ಥ ಆಗಲ್ಲ. ಈ ಥರ ಬಂದಿರೋದನ್ನ ತೋರಿಸಿದ್ರು ರೈತರಿಗೆ ಸ್ವಲ್ಪ ಭಯ ಇರುತ್ತೆ, ಓಹೋ ನೀರು ಜಾಸ್ತಿ ಕೊಡಬಾರ್ದು ಅಂತ. ಸುಮಾರು ಜನ ಏನು ಮಾಡ್ತಾರೆ, ಲೇಬರ್ ಮೇಲೆ ಡಿಪೆಂಡ್ ಆಗಿರ್ತಾರೆ.
ಲೇಬರ್ ಏನು ಮಾಡ್ತಾರೆ ಅಂದರೆ, ಓ ನಮ್ಮ ಮಾಲೀಕರು ನಮ್ಮ ಯಜಮಾನರು ಬಂದ್ರೆ ಬೈತಾರೆ ಅಂದ್ಬಿಟ್ಟು ಅವರೇ ಮಾಡ್ತಾರೆ ಅಂದರೆ ಮೂರು ಅವರ್ ನಾಲ್ಕು ಅವರ್ ಕಂಟಿನ್ಯೂ ನೀರು ಬಿಟ್ಬಿಡ್ತಾರೆ. ಆವಾಗ ನೀರು ಬಿಟ್ಟಾಗ ಏನಾಗುತ್ತೆ ಅಂತಂದರೆ ಈ ಥರ ವಿಲ್ಟು, ರೂಟ್ ರಾಟು ಈ ಥರ ಬರುತ್ತೆ. ಈ ಥರ ಬಂದಾಗ ಏನಾಗುತ್ತೆ ಅಂದರೆ ಎಂಟು ಒಂಬತ್ತು ತಿಂಗಳ ಗಿಡ ಈ ಥರ ಬೆಳೆದಿರೋ ಗಿಡ ಇದ್ದಕ್ಕಿದ್ದಂಗೆ ಸತ್ತೋಗುತ್ತೆ. ಓಕೆ, ನಾನು ಅದನ್ನೇ ಹೇಳ್ತಾ ಇದ್ದೀನಿ, ಗಿಡದಿಂದ ಒಂದಡಿ ದೂರದಲ್ಲಿ ಮಾತ್ರ ಡಿಪ್ಪರ್ ಹಾಕ್ಕೊಂಡು ನೀರು ಬಿಡಬೇಕಾಗತ್ತೆ. ನೀರು ಎಷ್ಟು ಕಡಿಮೆ ಬಿಟ್ಟರೆ ಅಷ್ಟೊಂದು ಗಿಡಗಳ ಸಂಖ್ಯೆ ಅನ್ನೋದು ನಿಮಗೆ ಒಳ್ಳೆ ಡೆವಲಪ್ಮೆಂಟ್ ಆಗುತ್ತೆ. ಇಲ್ಲಿ ನೋಡ್ಬೋದು, ಗಿಡಕ್ಕೆ ಅನ್ನೋದನ್ನ ನಾವು ಬಡ್ಡಿಗೆ ಅನ್ನೋದನ್ನ ನಾವು ಗೊಬ್ಬರಗಳ ಸಂಖ್ಯೆ ಚೆನ್ನಾಗಿ ಕೊಟ್ರೆ ನೋಡಿ ಫ್ಲವರಿಂಗ್ ಅನ್ನೋದು ಇಷ್ಟು ಚಿಕ್ಕ ಗಿಡ ಈಗ ನಾಟಿ ಮಾಡಿ ಗ್ಯಾಪ್ ಆಗಿರೋದಕ್ಕೂ ಇಲ್ಲಿ ನೀರು ನಿಂತಿತ್ತೆಲ್ಲ ನೋಡ್ಬೋದು. ಇಲ್ಲೆಲ್ಲ ನೀರು ನಿಂತು ಒಂದು ವಾರ ನೀರು ನಿಂತಿತ್ತು. ಓಕೆ, ಗಿಡವನ್ನು ಡ್ಯಾಮೇಜ್ ಆಗಿತ್ತು ನಮ್ದು ಯಾವಾಗ ಎರಡು ತಿಂಗಳ ಹಿಂದೆ. ಅದರಿಂದ ಒಂದು ಗಿಡ ನಾಟಿ ಮಾಡಿದ್ವಿ. ಈಗ ನಾಟಿ ಮಾಡಿ ಈಗ ಎರಡು ತಿಂಗಳಾಗಿದೆ. ಇದು ದೊಡ್ಡ ಗಿಡ ನಾಟಿ ಮಾಡಿದ್ದು ಎರಡು ತಿಂಗಳ ಗಿಡಕ್ಕೆ ಈಗ ನೋಡಿ ಫ್ಲವರಿಂಗ್ ಅನ್ನೋದು ಎಷ್ಟು ಬರ್ತಾ ಇದೆ ನೋಡ್ಬೋದು ನೀವು. ನೋಡಿ ಎಷ್ಟೊಂದು ಫ್ಲವರಿಂಗ್ ಇದೆ ನೋಡ್ಬೋದು. ಓಕೆ, ಈಗ ಭೂಮಲ್ಲಿ ಫಲವತ್ತತೆ ಚೆನ್ನಾಗಿರಬೇಕು, ಗೊಬ್ಬರಗಳನ್ನ ಚೆನ್ನಾಗಿ ಕೊಡಬೇಕು. ಕೊಟ್ಟರೆ ಮಾತ್ರ ಗಿಡ ಡೆವಲಪ್ಮೆಂಟ್ ಆಗುತ್ತೆ. ಇಲ್ಲ ನಾವು ಮಾವಿನ ಗಿಡ ಥರ ಒಂದೇ ಸಲ ಹಾಕ್ತೀವಿ, ಒಂದೇ ಸಲ ನಾವು ಗೊಬ್ಬರಗಳನ್ನು ಕೊಡ್ತೀವಿ ಅಂದ್ರೆ ಆಗಲ್ಲ. ಓಕೆ, ಹಣ್ಣುಗಳಿರುವಾಗ ಇದಕ್ಕೆ ಬೇಕಾಗಿರುವಂಥ thirteen zero forty five potash ಕೊಡಬೇಕು, ಕ್ಯಾಲ್ಸಿಯಂ ಕೊಡಬೇಕು, ಬೋರಾನ್ ಕೊಡಬೇಕು, ಮೈಕ್ರೋ ನ್ಯೂಟ್ರಿಯನ್ಸ್ ಕೊಟ್ಟರೆ ಮಾತ್ರ ಕಾಯಿಗಳ ಸಂಖ್ಯೆ ಅನ್ನೋದನ್ನ ಜಾಸ್ತಿ ಬರುತ್ತೆ, ಕಾಯಿ ಶೈನಿಂಗು ಬರುತ್ತೆ ನಿಮಗೆ. ಓಕೆ, ಕಾಯಿ ರುಚಿನೂ ಬರುತ್ತೆ ಹಂಡ್ರೆಡ್ ಪರ್ಸೆಂಟ್. ಮೊದಲನೇ ವರ್ಷ ನಿಮ್ಗೆ ಕಾಯಿ ರುಚಿ ಬಂದಿಲ್ಲ ಅಂದರೂ ಎರಡನೇ ವರ್ಷ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ಈಗ ಏನು ನೋಡ್ತಾ ಇದ್ರಲ್ಲ, ಇದು ಬಂದು ಅನ್ನ ಹರಮನ್ ಡೋರ್ ಸೆಟ್ ಮೂರು ವೆರೈಟಿಗಳಿದು. ಇದು ಆ್ಯಕ್ಚುಲಿ ಮೂವತ್ತು ವರ್ಷ ಬಾಳಿಕೆ ಬರೋಂಥ ವೆರೈಟಿಗಳಿದು. ಮೊದಲನೇ ವರ್ಷ ಕಡಿಮೆ ಬಿಟ್ಟರು ಸಹಿತ ಎರಡನೇ ವರ್ಷ ಮೂರನೇ ವರ್ಷ ನಿಮಗೆ ಕಾಯಿ ದಪ್ಪ ಬರುತ್ತೆ, ಕಾಯಿ ಸೈಜು ಬರುತ್ತೆ, ನಿಮಗೆ ಕಾಯಿ ಗಿಡ ಅನ್ನೋದು ಬಾಳಿಕೆ ಬರುತ್ತೆ, ರೋಗಗಳು ಬಂದರೂ ತಡ್ಕೊಂತದೆ. ನಾನು ಎಮ್ ತ್ರಿಬಲ್ ಒನ್ ಕಾಯಿಗಳ ಸಂಖ್ಯೆ ಜಾಸ್ತಿ ಇರೋದು ನಿಮ್ಗೆ ಅದು ತೋರಿಸಿದ್ನಲ್ಲ, ಅದು ಸ್ವಲ್ಪ ರೋಗಗಳು ಅನ್ನೋದು ಸ್ವಲ್ಪ ಜಾಸ್ತಿ ಬರ್ತಾ ಇರ್ತದೆ, ಮತ್ತು ರೋಗಗಳು ಜಾಸ್ತಿ ಬರ್ತಾ ಇರ್ತದೆ, ಮತ್ತು ಗೊಬ್ಬರಗಳನ್ನು ಜಾಸ್ತಿ ಕೊಡಬೇಕಾಗತ್ತೆ ಅದಕ್ಕೂ. ಇದಕ್ಕಾದ್ರೆ ನಾರ್ಮಲ್ ಆಗಿ ನೀವು ಕೊಟ್ಟಿಗೆ ಗೊಬ್ಬರ, ಕುರಿ ಗೊಬ್ಬರ, ಕೋಳಿ ಗೊಬ್ಬರ ನಾಲ್ಕು ತಿಂಗಳಾದ್ಮೇಲೆ ಕೊಡಬೇಕಾಗತ್ತೆ. ಸ್ಟಾರ್ಟಿಂಗಲ್ಲಿ ಯಾವುದೇ ರೀತಿ ಕೊಟ್ಟಿಗೆ ಗೊಬ್ಬರನ ಕೊಡಬಾರ್ದು. ಬೇವಿನ ಹಿಂಡಿ, ಸುಡೋಮೊನಪಾಸ್ ಇಲ್ಲಾಂದ್ರೆ ಎರೆಹುಳ ಗೊಬ್ಬರ ಹಾಕೊಂಡು ನಾಟಿ ಮಾಡ್ಕೋಬೇಕಾಗತ್ತೆ. ಈಗ ಎಲ್ಲ ರೈತರಿಗೆ ನಾವು ಕೊಟ್ಟಿರೋಕ್ಕಂತ ಎಲ್ಲ ಕಡೆ ಆ್ಯಪಲ್ ಸಕ್ಸಸ್ ಏನಕ್ಕೆ ಆಗ್ತಿ ಆಗ್ತಾ ಇದೆ ಅಂತಂದ್ರೆ, ನಮ್ಮ ನರ್ಸರಿ ಬಂದು ಎರಡು ನರ್ಸರಿ ಇದೆ. ಒಂದು ಬಂದು ಚಿಕ್ಕಬಳ್ಳಾಪುರ ಹತ್ರ ಪೇರೇಸಂದ್ರ ಹತ್ರ ಒಂದು ನರ್ಸರಿ ಇದೆ. ಚಿಕ್ಕಬಳ್ಳಾಪುರದಿಂದ ಇಪ್ಪತ್ತು ಕಿಲೋಮೀಟ್ರು, ಬಾಗೇಪಲ್ಲಿಂದ ಇಪ್ಪತ್ತು ಕಿಲೋಮೀಟ್ರ್ ಸೆಂಟರ್ ಪಾಯಿಂಟ್ ಬರುತ್ತೆ ಪೇರೇಸಂದ್ರ ಹತ್ರ. ಪೇರೇಸಂದ್ರ ಹತ್ರ ಬಂದು ಸಾದಲಿ ಕ್ರಾಸ್ ಅಂತ, ಸಾದಲಿ ಕ್ರಾಸ್ ಹತ್ರ ಆಂಜನೇಯ ದೇವಸ್ಥಾನ ಹತ್ರ ನಮ್ಮ ಹಿಂದ್ಗಡೆ ನಮ್ಮ ನರ್ಸರಿ ಇರೋದು. ಓಕೆ, ಇಲ್ಲಿ ಬಂದು ಆ್ಯಪಲ್ ತೋಟ ಮಾಡಿದ್ದೀವಿ, ಆಫೀಸು ಎಲ್ಲ ಇದೆ, ಎಲ್ಲ ಬಂದು ಮಾಹಿತಿಯನ್ನು ತಗೋಬೋದು. ಇನ್ನೊಂದು ನರ್ಸರಿ ಬಂದು ನಮ್ಮದು ಧರ್ಮವರಮಲ್ಲಿದೆ, ಅಂದರೆ ಕರ್ನಾಟಕ ಆಂಧ್ರ ಗಡಿ ಭಾಗ ಅದು. ಓಕೆ, ಧರ್ಮವರಮಲ್ಲಿದೆ. ಆ್ಯಕ್ಚುಲಿ ಬಂದು ಗಿಡಗಳೆಲ್ಲ ನಾವು ಅಲ್ಲೇ ಡೆವಲಪ್ಮೆಂಟ್ ಮಾಡೋದು. ಏನಕ್ಕೆ ಮಾಡ್ತೀವಿ ಅಂತಂದರೆ ಅಲ್ಲಿ ನಲವತ್ತರಿಂದ ನಲವತ್ತೈದು ಟೆಂಪ್ರೇಚರ್ ಬರುತ್ತೆ. ಆ ಟೆಂಪ್ರೇಚರಲ್ಲಿ ನಾವು ಡಿಸೆಂಬರಲ್ಲಿ ಕಡ್ಡಿ ತೊಗೊಂಬಂದು ನಾವು ಕೆಂಪು ಮಣ್ಣು, ಕಪ್ಪು ಮಣ್ಣು, ಎರೆಹುಳ ಗೊಬ್ಬರ, ಬೇವಿನ ಹಿಂಡಿ, ಹೊಂಗೆ ಹಿಂಡಿ ಇವೆಲ್ಲ ಮಿಕ್ಸ್ ಮಾಡಿ ಓಕೆ ಮಣ್ಣಿಗೆ ಹಾಕಿ ಆ ಕಡ್ಡಿನ ನಾವು ಬೆಳೆಸ್ತೀವಿ. ನಾವು ಅದನ್ನ ಆ ಬೆಳೆಸಿರೋದನ್ನ ಏನು ಮಾಡ್ತೀವಿ ಅಂತಂದರೆ ಏಪ್ರಿಲ್ ಮೇ ತಿಂಗಳು ಸುಮಾರು ಜನ ಏನು ಮಾಡ್ತಾರೆ ಅಂದ್ರೆ ಮಾರ್ಚಿ ಫೆಬ್ರವರಿಯಲ್ಲಿ ತಗೊಂಡು ಹೋಗ್ತಾರೆ. ಅವಾಗ ಸ್ವಲ್ಪ ಒಂದಡಿ ಹೈಟ್ ಬಂದಿರ್ತದೆ. ಕೆಲವರು ಜೂನಲ್ಲಿ ನಾಟಿ ಮಾಡ್ತಾರೆ. ಜೂನಲ್ಲಿ ನಾಟಿ ಮಾಡಿರೋರ್ಗೆ ಬಂದು ಆಲ್ಮೋಸ್ಟ್ ಒಂದು ಎರಡು ಎರಡೂವರೆ ಅಡಿ ಹೈಟ್ ಬಂದಿರ್ತದೆ ಜೂನಲ್ಲಿ ಆದ್ರೆ. ಓಕೆ, ಆವಾಗ ಏನಾಗುತ್ತೆ ಅಂದ್ರೆ ಆ ಬಿಸಿಲಿಗೆ ಏಪ್ರಿಲ್ ತಿಂಗಳು ಮೇ ತಿಂಗಳಲ್ಲಿ ಬಿಸಿಲು ಬರುತ್ತಲ್ಲ, ನಲವತ್ತು ನಲವತ್ತೈದು ಟೆಂಪರೇಚರ್ ಬರುತ್ತಲ್ಲ, ಅವಾಗ ಗಿಡ ತಡೀತದೆ. ಯಾವುದೇ ರೀತಿ ನಾವು ಶೆಡ್ ಕೆಳಗಡೆ ನೆಟ್ ಕೆಳಗಡೆ ಬೆಳೆಸಲ್ಲ, ಬಿಸಿಲಿಗೆ ನಾವು ಬೆಳೆಸೋದು. ನಾವು ಇಲ್ಲೇ ಅಷ್ಟೇ ಈ ಪೇರೇಸಂದ್ರ ನರ್ಸರಿಯಲ್ಲೂ ಸಹಿತ ನಾವು ಬಿಸಿಲಿಗೆ ಇಡ್ತೀವಿ ನಾವು. ಯಾಕಂದ್ರೆ ರೈತರು ಎಲ್ಲೇ ತಗೊಂಡೋದ್ರು ಅದು ಹೊಂದಿಕೆ ಆಗ್ಬೇಕು, ಅವ್ರ ವಾತಾವರಣಕ್ಕೆ ಹೊಂದಿಕೆ ಆಗ್ಬೇಕು, ಅವ್ರ ಭೂಮಿಗೆ ಹೊಂದಿಕೆ ಆಗ್ಬೇಕು ಅಂತ ನಾವು ಇದು ಮಾಡ್ತಾ ಇದೀವಿ. ಇದಕ್ಕೆ ಯಾವುದೇ ರೀತಿ ಬೇರೆ ಬೇರೆ ತರ ನಾವು ಕೆಮಿಕಲ್ ಯೂಸ್ ಮಾಡಲ್ಲ. ಎಲ್ಲಿ ನಿಮಗೆ ರೈತರಿಗೆ ಅವೈಲೇಬಲ್ ಸಿಗತ್ತಲ್ಲ ಅದೇ ಮಾತ್ರ ಕೆಮಿಕಲ್ ನಾವು ಕೆಲವೊಂದು ಯೂಸ್ ಮಾಡ್ತೀವಿ. ಕೆಲವಕ್ಕೆ ಏನಪ್ಪ ಅಂತಂದ್ರೆ ನಾವು ಸಾವಯವದಲ್ಲೇ ಗಿಡಗಳನ್ನ ಬೆಳೀತಾ ಇದ್ದೀವಿ. ಎಷ್ಟೊಂದು ಅದ್ಭುತವಾಗಿ ಗಿಡಗಳು ಅನ್ನೋದು ಬರ್ತಾ ಇದ್ದು ತಾವು ನೋಡ್ಬೋದು. ಇನ್ನೊಂದು ವಿಷಯ ನೋಡ್ಬೋದು, ಈಗ ಎಲ್ಲ ಬಡ್ಡಿಗಳಿಗೂ ನಾವು ಈ ತರ ಬ್ಲೈಟೆಕ್ಸ್ ಮತ್ತೆ ಸುಣ್ಣ ಎರಡು ಮಿಕ್ಸ್ ಮಾಡಿಕೊಂಡು ನಾವು ಈ ಬಡ್ಡಿಗಳು ಅನ್ನೋದನ್ನು ನೀಟಾಗಿ ಪೇಸ್ಟ್ ಅನ್ನೋದನ್ನ ಮಾಡಿದೀವಿ. ನೀವು ಈ ರೀತಿ ಮಾಡ್ಕೊಂಡ್ರೆ ನಿಮಗೆ ಯಾವುದೇ ರೀತಿ ಗಿಡಕ್ಕೆ ಅನ್ನೋದು ರೋಗ ಅನ್ನೋದು ಬೇಗ ಬರೋಲ್ಲ. ಓಕೆ, ಈ ಸ್ಟೆಮ್ ಬರ್ನ್ ಅನ್ನೋದನ್ನು ಬರೋದಿಲ್ಲ ನಿಮಗೆ. ಈಗ ನೋಡಿ, ಪ್ರತಿಯೊಂದು ಗಿಡಕ್ಕೆ ನಾವೇನ್ ಮಾಡಿದ್ವು ಅಂತಂದ್ರೆ ಈ ತರ ಬಣ್ಣ ಅದನ್ನು ಹಚ್ಚಿದೀವಿ. ನೀವು ಇದೇ ರೀತಿ ಮಾಡ್ಕೊಂಡ್ರೆ ತುಂಬಾ ಅನುಕೂಲ ಆಗುತ್ತೆ. ಗಿಡಗಳು ಬೇಕಾಗಿರೋರು ನಮ್ಮ ದೂರವಾಣಿ ಸಂಖ್ಯೆಗೆ ನೀವು ಕರೆ ಮಾಡ್ಬೋದು, ನಮ್ಮ ಕಾಂಟ್ಯಾಕ್ಟ್ ನಂಬರ್ ಕರೆ ಮಾಡ್ಬೋದು. ನೀವು ಸುಮಾರು ಜನ ಇಲ್ಲಿ ಬಂದು ನೋಡಿದ್ರೆ ಒಳ್ಳೇದು. ಹತ್ತು ಇಪ್ಪತ್ತು ಗಿಡ ನಾವು ಕೊರಿಯರ್ ಮಾಡೋಕ್ಕಾಗಲ್ಲ. ನೀವು ಬಂದು ನೇರವಾಗಿ ನರ್ಸರಿ ಹತ್ರ ಬಂದು ತೋಟ ನೋಡಿ, ಓಕೆ, ಇದ್ರ ಬಗ್ಗೆ ಮಾಹಿತಿ ತಗೊಂಡು ಹೋದ್ರೆ ಒಳ್ಳೇದು. ಮತ್ತು ಹತ್ತು ಇಪ್ಪತ್ತು ಗಿಡ ತಗೊಂಡವ್ರಿಗೆ ನಾವು ಗೊಬ್ಬರ ಇದೆ, ಸಪ್ರೇಟಾಗಿ ಗೊಬ್ಬರ ಅನ್ನೋದನ್ನ ನಾವು ಕಲ್ಚರ್ ಡೆವಲಪ್ಮೆಂಟ್ ಮಾಡಿ ಇಟ್ಟಿದ್ವಿ. ಕುರಿ ಗೊಬ್ಬರ, ಕೋಳಿ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ, ಎರೆಹುಳ ಗೊಬ್ಬರ, ಬೇವಿನ ಹಿಂಡಿ, ಹೊಂಗೆ ಹಿಂಡಿ, ಹ್ಯೂಮಿಕ್ಕು, ಫಲ್ವಿಕ್ಕು, ವ್ಯಾಮು, ಪಿ ಎಸ್ ಬಿ ಇವೆಲ್ಲ ಮಿಕ್ಸ್ ಮಾಡಿ ಒಂದು ಒಂದು ತೊಂಬತ್ತೈದು ದಿನ ಅದು ಕಲ್ಚರ್ ಡೆವಲಪ್ಮೆಂಟ್ ಮಾಡಿದ್ದೀವಿ. ಯಾಕಂದರೆ ಡೈರೆಕ್ಟಾಗಿ ಅದಕ್ಕೂ ನಾವು ಮಾಡ್ಕೋಬೋದು. ಸುಮಾರು ಜನ ಏನು ಮಾಡ್ತಾರೆ ಬರೀ ಇದ್ದಕ್ಕಿದ್ದಂಗೆ ಕೋಳಿ ಗೊಬ್ಬರ, ಕುರಿ ಗೊಬ್ಬರ ತೊಗೊಂಬಂದು ಹಾಕ್ತಾ ಇರ್ತಾರೆ. ಆ ರೀತಿ ಹಾಕಬಾರ್ದು. ಅದು ಕಲ್ಚರ್ ಡೆವಲಪ್ಮೆಂಟ್ ಮಾಡಿ ಹಾಕ್ಕೊಂಡ್ರೆ ತುಂಬ ಅನುಕೂಲ ಆಗುತ್ತೆ. ರೈತರು ನೀವು ಕೊಟ್ ಕೊಟ್ಟಿರಕ್ಕಂಥ ದುಡ್ಡು, ಮನಿ, ನೀವು ಕೊಟ್ಟಿರಕ್ಕಂಥ ದುಡ್ಡು ನನ್ನ ಹತ್ರ ಉಳಿಯಲ್ಲ, ನಾನು ಕೊಟ್ಟಿರಕ್ಕಂಥ ಗಿಡ ನಿಮ್ಮ ಹತ್ರ ಉಳಿಬೇಕು. ಯಾಕಂದರೆ ಇಷ್ಟೊಂದು ಕಷ್ಟಪಟ್ಟು ನಾನು ಇಲ್ಲಿ ಬಾಡಿಗೆ ತಗೊಂಡು ನ್ಯಾಷನಲ್ ಹೈವೇ ಇದು Chikkaballapur to sorry Bengaluru to Hyderabad national highway ಮೇಲೆ ನಮ್ಮ ನರ್ಸರಿ ಇದೆ, ಅಲ್ಲಿ ನೋಡ್ಬೋದು, ಅದೇ ನ್ಯಾಷನಲ್ ಹೈವೇ. ಓಕೆ, ಇಷ್ಟು ದೂರ ಬಂದು ಇಲ್ಲಿ ಬಾಡಿಗೆ ತಗೊಂಡು ಇಲ್ಲಿ ಆಫೀಸ್ ಓಪನ್ ಮಾಡಿ ಇಲ್ಲಿ ಆಪಿಲ್ ತೋಟ ಮಾಡಿ ರೈತರಿಗೆ ಮಾಹಿತಿ ಕೊಡಬೇಕು ಅಂತ ಇಷ್ಟೊಂದು ಕಷ್ಟಪಟ್ಟು ಮಾಡ್ತಾ ಇದ್ದೀನಿ. ಓಕೆ, ನೀವು ರೈತರಿಗೆ ನಾವು ಒಳ್ಳೆ ಗಿಡಗಳನ್ನ ಕೊಡಬೇಕು ಅಂತಲೇ ಇಷ್ಟೊಂದು ಕಷ್ಟಪಡ್ತಾ ಇದ್ದೀವಿ. ಮತ್ತು ಧರ್ಮವರಮಲ್ಲಿ ಅಲ್ಲಿ ನರ್ಸರಿ ಓಪನ್ ಮಾಡಿ, ನಾನಿರೋದು ಬೆಂಗಳೂರಲ್ಲಿ, ಬೆಂಗಳೂರಿಂದ ಹೋಗಿ ಮತ್ತು ಆ ನರ್ಸರಿ ನೋಡಿಕೊಂಡು ಮತ್ತು ಈ ನರ್ಸರಿ ನೋಡ್ಕೊಂಡು ಇಷ್ಟೊಂದು ಕಷ್ಟಪಡ್ತಾ ಇದ್ದೀನಿ ಅಂತಂದರೆ ನಿಮಗೋಸ್ಕರನೇ. ಸುಮಾರು ಜನ ಸರ್ ನಮ್ಮ ಕಡೆ ಎಲ್ಲಿ ಮಾಡಿದ್ದಾರೆ, ಯಾವ ರೀತಿ ಮಾಡಿದ್ದಾರೆ, ಅವ್ರ ನಂಬರ್ ಕೊಡಿ ಅಂತ ಸುಮಾರು ಜನ ಕೇಳ್ತಾ ಇರ್ತಾರೆ.
ಏನಕ್ಕೆ ಅಂತಂದರೆ ತೋಟಗಳು ಕಲಿಸ್ಬೋದು. ಸುಮಾರು ಜನ ಏನು ಮಾಡ್ತಾರೆ ಅಂತಂದರೆ ಅಲ್ಲಿ ಹೋದ ತಕ್ಷಣ ಉಗ್ರಲ್ಲಿ ಕಟ್ ಮಾಡೋದು, ಕಾಯಿ ಹಿಂಗೆ ತಿರ್ಸೋದು. ನಮ್ಮ ನರ್ಸರಿಗೆ ಬಂದು ಸುಮಾರು ಜನ ಹಿಂಗೆ ಉಗುರಲ್ಲಿ ಕಟ್ ಮಾಡೋದು, ಹಿಂಗೆ ಕೈ ಹಿಂಗೆ ತಿರ್ಸೋದು, ಕಾಯಿ ಕಟ್ ಮಾಡೋದು ಸುಮಾರು ಜನ ಮಾಡಿದ್ದಾರೆ. ಮತ್ತು ರೈತರ ಕಡೆ ಹೋದ ತಕ್ಷಣ ಇದೇ ರೀತಿ ಮಾಡ್ತಾರೆ ಅಂದ್ಬಿಟ್ಟು ನಾನೇನು ಮಾಡಿದ್ದೆ ಅಂತಂದೆ, ನಮ್ಮದೇ ಒಂದು ಸ್ವಂತ ಆದಂಥ ಒಂದು ನರ್ಸರಿ ಇದನ್ನ ತೋಟ ಮಾಡಿದ್ರೆ ಎಲ್ಲರೂ ಬಂದು ನಮ್ಮ ತೋಟ ನೋಡಲಿ, ನಮ್ಮ ಕಾಯಿನ ತಿನ್ಲಿ ಅಂದ್ಬಿಟ್ಟು ನಾನು ಇದನ್ನು ಮಾಡಿದ್ದೀನಿ. ದಯವಿಟ್ಟು ಸುಮಾರು ಜನ ಏನೇ ನಿಮಗೆ ಡೌಟ್ಗಳಿದ್ರು ಏನೇ ಇದ್ದರೂ ನೇರವಾಗಿ ಇಲ್ಲಿ ಬನ್ನಿ. ಎಲ್ಲ ವೆದರ್ಗೂ ಬರುತ್ತೆ, ಎಲ್ಲ ಕಡೆನೂ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ಯಾವುದೇ ರೀತಿ ಇಲ್ಲ. ನಿಮ್ಗೆ ಏನಾದರೂ ಅನುಮಾನ ಇದ್ದರೆ ಒಂದು ಹತ್ತು ಇಪ್ಪತ್ತು ಗಿಡ ತೊಗೊಂಡೋಗಿ ನಾಟಿ ಮಾಡಿಕೊಂಡು ಆಮೇಲೆ ಬೇಕಾದರೆ ನೀವು ನಮ್ಮ ಹತ್ರ ಬಂದು ಗಿಡ ತೊಗೊಂಡೋಗಿ ಲಾರ್ಜ್ ಸ್ಕೇಲಲ್ಲಿ ಮಾಡ್ಬೋದು. ಇನ್ನೊಂದು ಏನಪ್ಪ ಅಂದ್ರೆ ವಿಷಯ, ನಾವು ನಮ್ಮ ಕಡೆ ತೊಗೊಂಡಿರೋದು ಎಲ್ಲ ರೈತರದ್ದು ಒಂದು ಗ್ರೂಪ್ ಮಾಡಿದ್ದೀವಿ. Okay, Apple farming in Karnataka ಅಂತ ಆ ಗ್ರೂಪಲ್ಲಿ ಎಲ್ಲ ರೈತರನ್ನ ನಾವು ಸೇರಿಸಿದ್ದೀವಿ. ಓಕೆ, ಗ್ರೂಪ್ ಮುಖಾಂತರದಿಂದ ರೈತರಿಗೆ ಅನ್ನೋದು ಮಾಹಿತಿ ಕೊಡ್ತಾ ಇದ್ದೀವಿ. Apple farming in Karnataka ಅಂತ ಒಂದು ಗ್ರೂಪ್ ಓಪನ್ ಮಾಡಿದ್ದೀನಿ. ಆ ಗ್ರೂಪಲ್ಲಿ ಅನ್ನೋದನ್ನ ನಮ್ಮ ಕಡೆ ತಗೊಂಡಿರೋ ರೈತರದ್ದು ಎಲ್ಲರದು ಒಂದು ಗ್ರೂಪ್ ಓಪನ್ ಮಾಡಿ ಆ ಗ್ರೂಪಲ್ಲಿ ರೈತರದ್ದು ನಂಬರ್ ಆ್ಯಡ್ ಮಾಡಿ ಗ್ರೂಪ್ ಮುಖಾಂತರ ಮಾಹಿತಿ ಕೊಡ್ತಾ ಇದ್ದೀನಿ. ಯಾವುದೇ ರೋಗಗಳು ಕಂಡು ಬಂದರೂ ಅವ್ರು ನೇರವಾಗಿ ನನಗೆ ಫೋಟೋ ಹಾಕ್ತಾರೆ, ಗ್ರೂಪಲ್ಲಿ ಹಾಕ್ತಾರೆ. ನಾನು ಹಾಕಿರೋ ಮೆಸೇಜು ಏನು ಮಾಡಬೇಕು ಅಂತ ಹಾಕಿರೋ ಮೆಸೇಜು ಎಲ್ಲ ರೈತರು ನೋಡ್ತಾರೆ. ಅದನ್ನು ನೋಡಿಕೊಂಡು ಅದನ್ನು ಅವ್ರು ನೀಟಾಗಿ ಸ್ಪ್ರೇಗಳು ಮತ್ತು ಗೊಬ್ಬರಗಳನ್ನ ಹಾಕ್ಕೊಂತಾರೆ. ಓಕೆ, ನಾವು ಬರೀ ಗಿಡ ಕೊಡೋದು ಸುಮ್ಮನೆ ಇರೋದು ಅಲ್ಲ, ನಾವು ಗಿಡ ಕೊಡ್ತೀವಿ, ಅದ್ರ ಬಗ್ಗೆ ಮಾಹಿತಿಯನ್ನು ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀವಿ. ಯಾಕಂದರೆ ನಾನು ಕಳೆದ ನಾಲ್ಕೈದು ವರ್ಷದಿಂದ ಟೋಟಲ್ ಬಂದು ನಾವು ಸೀಬೆ ಗಿಡಗಳನ್ನ ಜಾಸ್ತಿ ಕೊಡ್ತಾ ಇರ್ತೀವಿ ನಾವು. ಓಕೆ, ನಾನು ಸೀಬೆ ಗಿಡ ಎಕ್ಸ್ಪೋರ್ಟ್ ನಾನು. ಓಕೆ, ಈ ಹಾರ್ಟಿಕಲ್ಚರಿಸ್ಟ್ ನಾನು ಸೀಬೆ ಗಿಡ ಮತ್ತು ಆ್ಯಪಲ್ ಗಿಡ ಎಕ್ಸ್ಪೋರ್ಟ್ ನಾನು. ಮುಂಚೆ ಸೀಬೆ ಗಿಡಗಳು ಅನ್ನೋದ್ರು ಇಡೀ ಕರ್ನಾಟಕ ನಾವು ವರ್ಷಕ್ಕೆ ಎರಡು ಲಕ್ಷ ಸೀಬೆ ಗಿಡಗಳನ್ನ ನಾವು ಸೇಲ್ ಮಾಡ್ತಾ ಇದ್ದೀವಿ. ಓಕೆ, ಇದ್ರ ಜೊತೆಗೆ ಏನು ಮಾಡ್ತಾ ಇದ್ದೀವಿ ಅಂದ್ರೆ ಸೀಬೆ ಗಿಡಗಳಿಗೆ ಸೇಬು ಗಿಡಗಳು, ಸೇಬು ಅಂದ್ರೆ ಆ್ಯಪಲ್ ಗಿಡಗಳನ್ನ ಒಂದೊಂದು ರೈತರಿಗೆ ನಾವು ಹತ್ತತ್ತು ಗಿಡಗಳನ್ನ ನಾವು ಆವಾಗೇ ಕೊಡ್ತಾ ಇದ್ವಿ. ನಾವು ಸ್ಟಾರ್ಟಿಂಗ್ ಅಲ್ಲಿಂದ ಒಂದು ನಾಲ್ಕು ವರ್ಷದಿಂದ ಕೊಡ್ತಾ ಇದ್ವಿ. ಆಮೇಲೆ ಅದು ರಿಸಲ್ಟ್ ನೋಡಿದ ಮೇಲೇನೆ ಈಗ ಸಕ್ಸಸ್ ಆಗಿದೆ, ನಮ್ಮ ಕರ್ನಾಟಕದಲ್ಲೂ ಸಹಿತ ಬರ್ತಾ ಇದೆ ಅಂದ್ಬಿಟ್ಟು ನಾವು ಈಗ ಒಂದು ಕಳೆದ ಎರಡು ವರ್ಷದಿಂದ ಎಲ್ಲ ರೈತರಿಗೆ ಎಕರೆ ಕಟ್ಟಲು ಅನ್ನೋದು ಕೊಡ್ತಾ ಇದ್ದೀವಿ. ಓಕೆ, ಇದು ಸಕ್ಸಸ್ ಆಗಿದೆ ಅಂತ. ಅದಕ್ಕೋಸ್ಕರ ನಾವು ಏನು ಮಾಡಿದ್ದೇವೆ ಅಂತ ಈ ಸಲ ಜುಲೈಲಿ ಕಟಿಂಗ್ ಮಾಡಿದ ಮಾಡಿದ್ಮೇಲೆ ಈ ತರ ರಿಸಲ್ಟ್ ನೋಡಿದ್ದೀವಿ. ಓಕೆ, ಅವಾಗ ನಮಗೆ ಗೊತ್ತಾಯ್ತು, ಓಹೋ ನಮ್ಮ ಕರ್ನಾಟಕದಲ್ಲಿ ಸಹಿತ ವರ್ಷಕ್ಕೆ ಎರಡು ಬೆಳೆ ಬರ್ತಾ ಇದೆ ಅಂದ್ಬಿಟ್ಟು ಈಗ ಎಲ್ಲ ರೈತರಿಗೆ ಅನ್ನೋದನ್ನ ಸಂಪೂರ್ಣ ಮಾಹಿತಿಯನ್ನ ಕೊಡ್ತಾ ಇದ್ದೀವಿ. ನಾನು ಈ ವರ್ಷಕ್ಕೆ ಏನಿಲ್ಲ ಅಂದ್ರೂ ನಾಲ್ಕೈದು ಸಲ ನಾನು ಹಿಮಾಚಲ ಮತ್ತು ಕಾಶ್ಮೀರ, ಶ್ರೀನಗರ್ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಕಡೆ ಹೋಗಿ ಬರ್ತೀನಿ. ಯಾಕಂದ್ರೆ ಅದರಲ್ಲಿ ಸಂಪೂರ್ಣ ಮಾಹಿತಿ ತಗೊಂತೀನಿ. ವರ್ಷಕ್ಕೆ ಏನಿಲ್ಲ ಅಂದ್ರೂ ಒಂದು ಎರಡು ಲಕ್ಷ ಖರ್ಚಾಗತ್ತೆ ನಾನು ಆ ಕಡೆ ಹೋಗಿ ಬರ್ಬೇಕಂದ್ರೆ. ಯಾಕಂದ್ರೆ ಒಂದ್ಸಲ ಹೋಗಿ ಬರ್ಬೇಕಂದ್ರೆ ಫ್ಲೈಟಿಗೆ ಮೂವತ್ತು ಸಾವಿರ ಖರ್ಚಾಗತ್ತೆ. ಏನಕ್ಕೆ ಇಷ್ಟೊಂದು ಖರ್ಚು ಮಾಡ್ತಾ ಇದ್ದೀನಿ ಅಂತಂದ್ರೆ, ಓಕೆ, ಲಾಸ್ ಆದರೆ ನಾನೇ ಲಾಸ್ ಆಗ್ತೀನಿ. ಓಕೆ, ರೈತರು ಲಾಸ್ ಆಗಬಾರ್ದು. ಯಾಕಂದ್ರೆ ರೈತರು ಬೆಳೆ ನಂಬ್ಕೊಂಡೇ ಜೀವನ ಮಾಡ್ತಾ ಇರ್ತಾರೆ. ನಮ್ಗೇನಪ್ಪ ಅಂದ್ರೆ ನರ್ಸರಿ ಕಡೆಯಿಂದ ದುಡ್ಡು ಬರ್ತಾ ಇದೆ, ಆಮೇಲೆ ನಾವು ಕನ್ಸಲ್ಟೆನ್ಸಿ ಹೋದ್ರೆ ಅಲ್ಲಿ ಆ ಕಡೆಯಿಂದ ದುಡ್ಡು ಬರ್ತಾ ಇರ್ತದೆ. ನಾನು ಒಂದ್ ಕಡೆ ಲಾಸ್ ಆದ್ರೂ ನಮ್ಗೇನು ಅಷ್ಟೊಂದು ಕಾಣಿಸಲ್ಲ ಅದನ್ನ. ರೈತರಿಗೆ ಏನಪ್ಪ ಅಂದ್ರೆ ಬೆಲೆ ಬ ಬೆಲೆ ಬಂದ್ರೆ ದುಡ್ಡು, ಇಲ್ಲ ಅಂದ್ರೆ ಇಲ್ಲ. ಅದರಿಂದ ನಾವು ನಿಮಗೋಸ್ಕರ ಇಷ್ಟೆಲ್ಲ ತಿರುಗಾಡಿ ಇಷ್ಟೆಲ್ಲ ಮಾಡ್ತಾ ಇದ್ದೀನಿ. ದಯವಿಟ್ಟು ಅರ್ಥ ಮಾಡಿಕೊಂಡು ಓಕೆ, ಇದ್ರ ಬಗ್ಗೆ ಮಾಹಿತಿ ಬೇಕು ಅಂತಂದ್ರೆ ನಮ್ಮ ಕರೆ ಮಾಡ್ಬೋದು. ಎಲ್ಲರಿಗೂ ನಮಸ್ಕಾರ. ನಿಮಗೆ ಇದು ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ಸಂಬಂಧಿಕರಿಗೆ ಎಲ್ಲರಿಗೂ ಶೇರ್ ಮಾಡಿ, ತುಂಬ ಅನುಕೂಲ ಆಗುತ್ತೆ.